ಸೊಲ್ಮೆಲು and welcome to our YouTube family Kudla Rampage. ಸದ್ಯಕ್ಕೆ ಒಂದು ನ್ಯೂಸ್ ಬರ್ತಾ ಇದೆ, ಯಾವ ರೀತಿ ಅಂತ ಹೇಳಿದ್ರೆ ಸಂತೋಷ್ ರಾವ್ಗೆ ನೋಟಿಸ್ ಆಗಿದೆ, ಸಂತೋಷ್ ರಾವೇ ಆರೋಪಿ ಅನ್ನುವಂತಹ ವಿಚಾರದಲ್ಲಿ ಒಂದಷ್ಟು ನ್ಯೂಸ್ಗಳು ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಜನರು ಒಂದು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಕ್ಲಾರಿಫಿಕೇಶನ್ಗೋಸ್ಕರ ಸಂತೋಷ್ ರಾವ್ ಪರ ವಕೀಲರು ಮೋಹಿತ್ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇದರ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿ ಕೇಳ್ಕೊಂಡು ಬರೋಣ.
ನಮಸ್ತೆ ಸರ್.
ನಮಸ್ತೆ. ಈ ಸಂತೋಷ್ ರಾವ್ನ ವಿಚಾರದಲ್ಲಿ ಕೆಲವರು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸಿ ಬಿ I appeal ಹೋಗಿರುವಂತದ್ದು ಈಗ ಬೆಂಚಿಗೆ ಬಂದಿದೆ. ಸೊ ಇನ್ನು ಸಂತೋಷ್ ರಾವೇ ಆರೋಪಿ, ಸಂತೋಷ್ ರಾವೇ ಏನೆಲ್ಲ ಮಾಡಿದಾನೆ ಅದು ನಿಜವಾದ ಅಂಶ ಎಲ್ಲ ಪತ್ತೆ ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ ಕೆಲವರು ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಂತೋಷ್ ರಾವೇ ಆರೋಪಿ ಅಂತೇಳಿ. ಹೇಗೆ, ಏನ್ ವಿಚಾರ ಇದು?
ನೋಡಿ ಸರ್, ಅದು ಅಪೀಲು ಆಲ್ರೆಡಿ ನಾವು ಸುಮಾರು ಸಭೆಗಳಲ್ಲಿ ಕೂಡ ಹೇಳಿದ್ದೇವೆ. ಆ, ನವೆಂಬರ್ ತಿಂಗಳಲ್ಲಿ ಅವರು ಅಪೀಲ್ ಹಾಕಿದ್ದಾರೆ, ಡಿಲೇ ಮೇಲೆ ಅಪೀಲ್ ಹಾಕಿದ್ದಾರೆ.
ಹೌದು.
ಅಪೀಲ್ ಹಾಕಿ ಎರಡೂವರೆ ತಿಂಗಳಾಯ್ತು. ಎರಡೂವರೆ ತಿಂಗಳಾದ್ಮೇಲೆ ಬೆಂಚಿಗೆ ಬಂದಿದೆ.
ಹ್ಮ್
ಅಪೀಲ್ ಪ್ರತಿಯೊಂದು ಅಪೀಲಲ್ಲಿ ಕೂಡ ಫಸ್ಟ್ ಕೋರ್ಟು ಡಿಸೈಡ್ ಮಾಡೋದೇ ನೋಟಿಸು.
ಹ್ಮ್
ಈಗ ಈ ಕೇಸಲ್ಲಿ ಇನ್ನೊಂದಿದೆ, ಫಸ್ಟ್ಗೆ ಡಿಲೇ ನೋಟಿಸ್ ಬರಬೇಕು. ಆ delay notice delay no delay notice ಮೇಲೆ ಹಿಯರ್ ಆದ್ಮೇಲೆ ಮೇನ್ ಅಪೀಲ್ ಮೇಲೆ ಹಿಯರ್ ಆಗುದು.
ಹಾ
ಫಸ್ಟ್ ಡಿಲೇನೇ ಕಂಡೋನ್ ಆಗ್ಲಿಲ್ಲ ಇಲ್ಲಿ. ಆ ಡಿಲೇ ಕಂಡೋನ್ ಆಗುದು.
ಓಕೆ ಓಕೆ
ನೋಟಿಸ್ is mandatory ಏನೋ ಸ್ಟೆಪ್ಸ್ ಅದು, ನಾರ್ಮಲ್ ಸ್ಟೆಪ್ಸ್ ಅದು.
ಹ್ಮ್ ಬರುವ ಓಕೆ ನೋ
ಹ್ಮ್ ಅದಕ್ಕೆ ವಿಶೇಷವಾದ ಅರ್ಥ ಕಲ್ಪಿಸುವಂತದ್ದು ಏನಿಲ್ಲ. ಯಾಕಂದ್ರೆ ಅದು ಬಂದಿರೋದೇ ಎರಡೂವರೆ ತಿಂಗಳಾದ್ಮೇಲೆ.
ಓಕೆ
ಹ್ಮ್ ಎರಡೂವರೆ ಆದ್ಮೇಲೆ ಬಂದು ಈಗ ನೋಟಿಸ್ ಆಗಿದೆ ಇಟ್ರೆ ಬೇರೆ ಏನು ವಿಶೇಷತೆ ಏನಿಲ್ಲ ಅದರಲ್ಲಿ.
ನಾರ್ಮಲ್ ಆಗಿ ಒಂದು ಸಿ ಬಿ ಐ ಅಪೀಲ್ ಹೋದ ನಂತರ ಎಷ್ಟು ತಿಂಗಳ ಮೇಲೆ ಬೆಂಚ್ ಮೇಲೆ ಬರುತ್ತೆ ಸರ್? ಎಷ್ಟು ದಿನಗಳ ನಂತರ ಬೆಂಚ್ ಮೇಲೆ ಬರುತ್ತೆ?
ಅದು ಅವರದ್ದು ಇಂಟ್ರೆಸ್ಟ್ ಮೇಲೆ ಹೋಗುತ್ತೆ.
ಯಾರ್ದು?
ಆ, ಯಾರು ಪಿಟಿಷನ್ ಫೈಲ್ ಮಾಡ್ತಾರೆ, ಅಪೀಲ್ ಫೈಲ್ ಮಾಡ್ತಾರೆ ಅವ್ರ ಮೇಲೆ.
ಓಕೆ
ನಾರ್ಮಲ್ ಆಗಿ ಅವ್ರು ಮೂವ್ ಮಾಡೋದಕ್ಕೆ ಹೋಗೋದಿಲ್ಲ. ಆ ತರ ಇದ್ರೆ ಒಂದ್ ಎರಡು ತಿಂಗಳು ಮೂರು ತಿಂಗಳು ಆದಾಗ ಕೋರ್ಟ್ ಮುಂದೆ ನಾರ್ಮಲ್ ಆಗಿ ಬರ್ತದೆ.
ಓಕೆ
ಇಲ್ದಿದ್ರೆ ಅವ್ರು ಮೂವ್ ಮಾಡ್ಬೇಕು ಅರ್ಜೆನ್ಸಿ ಇದ್ರೆ.
ಓಕೆ ಇದರಲ್ಲಿ ಡಿಲೇ ಮಾಡುವಂತ ಪ್ರೊಸೆಸ್ ಆಗದೆ ಅಂದ್ರೆ ಅಂದ್ರೆ ಕನ್ಫರ್ಮ್ ಆಗಿ ಡಿಲೇ ಮಾಡೋಕೆನೆ ಮಾಡಿರುವಂತ ವಿಚಾರ.
ಡಿಲೇ ಮಾ ಡಿಲೇನೆ ಮಾಡಿ ಆಯ್ತಲ್ಲ. ಈಗ ನಾವು ಆವಾಗ ಅಪೀಲ್ ಆದಾಗ್ಲೇ ಹೇಳಿದ್ವಿ ಆರು ತಿಂಗಳಲ್ಲಿ ಇದನ್ನು ಕ್ಲೋಸ್ ಮಾಡಿ ಕೊಡಿ ಅಂತ. ಮೂರ್ ತಿಂಗಳು ಆಯ್ತು ಇವರು ಫೈಲ್ ಮಾಡಿ.
ಕರೆಕ್ಟ್. ಓಕೆ
ಅರ್ಧ ಟೈಮು ಫಸ್ಟ್ ಹಿಯರಿಂಗ್ ಬರೋದಕ್ಕೇನೆ ತಗೊಂಡ್ರು ಇವರು ಮೂರ್ ತಿಂಗಳು.
ಮೂರು ತಿಂಗಳು. ಓಕೆ, ಇನ್ನು ಮೂರು ತಿಂಗಳಲ್ಲಿ ಸಂತೋಷ್ ರಾವನ್ನು ಆರೋಪಿಯನ್ನಾಗಿ ಮಾಡಬೇಕಾಗಾದ್ರೆ ಇವರು.
ಇನ್ನು ಸಂತೋಷ ಆರೋಪಿ ಮಾಡೋ ಮೊದಲು ಇಲ್ಲಿ ಡಿಲೇ ಕಂಡೋನ್ ಆಗ್ಬೇಕು. ಡಿಲೇ ಫೈಲ್ ಮಾಡಿದ್ದು ಯಾವ ಕಾರಣಕ್ಕಾಗಿ ಡಿಲೇ ಆಗಿದೆ ಅಂತ ಅದು ಫೈಲ್ ಕಂಡೋನ್ ಆಗ್ಬೇಕು ಫಸ್ಟಿಗೆ. ಆಮೇಲೆ ಅದೆಲ್ಲ ಮೇನ್ ಪಿಟಿಷನ್ ಇಯರ್ ಮೇಲೆ ಆಮೇಲೆ ಅದು.
ಓಕೆ ಹಾ ಓಕೆ ಓಕೆ ಈಗ ಡಿಲೇ ಯಾಕೆ ಮಾಡಿದ್ದೀರಾ ಅನ್ನುವಂಥ ವಿಚಾರದಲ್ಲಿ ಅದು ನಿಮಗೆ ಆಗಬೇಕು ಮೊದಲಿಗೆ. ಅದು ಎಷ್ಟು ದಿನ ಹೋಗುತ್ತೆ ಈಗ?
ಹೌದು, ಅದು ನೆಕ್ಸ್ಟ್ ಕೋರ್ಟ್ ಮುಂದೆ ಬಂದಾಗ ಡಿಲೇ ಮೇಲೆ ಅದು ಇಯರ್ ಆಗುತ್ತೆ.
ಓಕೆ, ಯಾಕೆ ಡಿಲೇ ಮಾಡಿದ್ದೀರಾ ಅನ್ನುವಂಥದ್ದು.
ಹಾ, ಯಾಕೆ ಡಿಲೇ ಮಾಡಿದ್ರೆ ಅಂತ.
ಓಕೆ ಓಕೆ
ಡಿಲೇ ಮಾಡಿದ್ದು ಯಾಕೆ ಅಂತ ಅವ್ರು ರೀಸನ್ ಕೊಟ್ಟಿರ್ತಾರೆ. ಆ ರೀಸನ್ ಕೋರ್ಟಿಗೆ ಕನ್ ವ್ಯಾಲಿಡ್ ಆಗಿದ್ರೆ ಕೋರ್ಟು ಅದನ್ನು ಡಿಲೇ ಅಪ್ಲಿಕೇಶನ್ ಎಲ್ಲ ಮಾಡ್ತಾರೆ.
ವ್ಯಾಲಿಡ್ ಆಗಿದ್ರೆ
ಒಂದು ವೇಳೆ ಡಿಲೇ ರೀಸನ್ನೇ ಸರಿ ಇಲ್ಲ ಅಂತ ಹೇಳಿದ್ರೆ ಕೋರ್ಟ್ ಅಲ್ಲಿಗೆ ಡಿಸ್ಮಿಸ್ ಮಾಡ್ತದೆ.
ಓಕೆ ಓಕೆ
ನಾರ್ಮಲ್ ಆಗಿ ಸ್ಮಾಲ್ ಕ್ವಾಂಟಮ್ ಆಫ್ ಡಿಲೇ ಅದು ಕಂಡೋನ್ ಆಗ್ಬೋದು ನನ್ನ ಪ್ರಕಾರ.
ಹ್ಮ್
That is not big issue.
hmm hmm ಹ್ಮ್ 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 ಆದ್ರೆ ಡಿಲೇ ಮಾಡಿದ್ದರೆ ಯಾಕೆ ಅಂತ ಹೇಳಿ ಕೋರ್ಟ್ ಕ್ವಶನ್ ಕೇಳಬೇಕಾದ್ರೆ ವ್ಯಾಲಿಡ್ ಆಗಿದ್ರೆ ಅದು ಮುಂದುವರಿತದೆ, ಇಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಬಿದ್ದು ಹೋಗುತ್ತೆ ಕೇಸ್ ಅಲ್ವಾ ಅದು?
ಹೌದು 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 ಹೌದು.
ಓಕೆ ಓಕೆ ಈ ಕೆಲವರು ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಬೆಂಚ್ ಮೇಲೆ ಬಂದಿದೆ ಸಂತೋಷ್ ರಾವೇ ಆರೋಪಿ, ಸಂತೋಷ್ ರಾವ್ಗೆ ನೋಟಿಸ್ ಕೊಟ್ಟಿದ್ದಾರೆ, ಸಂತೋಷ್ ರಾವೇ ಆರೋಪಿ ಅನ್ನುವಂಥ ವಿಚಾರಕ್ಕೆ ಬಂದು ಮುಟ್ಟಿದ್ದಾರೆ. ಇದರ ಇದಕ್ಕೆ ಕ್ಲಾರಿಫಿಕೇಶನ್ ಕೊಡೋದಾದ್ರೆ ಏನು ಹೇಳ್ತೀರಾ ಸರ್?
ಸಂತೋಷ ಆರೋಪಿ ಆಗೋದಕ್ಕೆ ಆಗೋದಿಲ್ಲ ಇವಾಗ.
ಹಾ
ಅದು ಅಡ್ಮಿ ಕೇಸ್ ಅಡ್ಮಿಟ್ ಆದ್ಮೇಲೆ ಬೇಕಾದ್ರೆ ಆರೋಪಿ ಅಂತ ಹೇಳ್ಬೋದು.
ಹಾ
ಆ, ಇವಾಗ ಅದು ಡಿಲೇ, ಫಸ್ಟ್ ಡಿಲೇನೇ ಕಂಡೌನ್ ಆಗ್ಬೇಕು. ಸಂತೋಷ ಒಬ್ಬ ಪಾರ್ಟಿ, ಅಪ ಅಪೀಲ್ ಅಲ್ಲಿ ಅಪಲೆಂಟ್ ಮತ್ತು ರೆಸ್ಪಾಂಡೆಂಟ್, ಅರ್ಜಿದಾರರ ಅಪಲೆಂಟು, ಓಪೋಸಿಟ್ನವರು ರೆಸ್ಪಾಂಡೆಂಟ್ ಅಂತ ಪ್ರತಿವಾದಿಗಳು.
ಓಕೆ ಹ್ಮ್
ಇವ ಜಸ್ಟ್ ರೆಸ್ಪಾಂಡೆಂಟ್ ಮಾತ್ರ ಅದರಲ್ಲಿ, ಬೇರೆ ಇನ್ನೇನಿಲ್ಲ ಇದರಲ್ಲಿ.
ಓಕೆ ಓಕೆ ಓಕೆ
ಇವನೇ ಆರೋಪಿ ಅದು ಏನಿಲ್ಲ, ಅದೆಲ್ಲ ಡಿಸೈಡ್ ಆಗೋದು ಆರ್ಗ್ಯುಮೆಂಟ್ ಅಲ್ಲಿ, ಆರ್ಗ್ಯುಮೆಂಟ್ ಮಾಡ್ಬೇಕು.
ಹಾಂ ಓಕೆ
ಇವರೇನು ಹೊಸದಾಗಿ ಮೇಲ್ಗಡೆ ತಂದು ಹಾಕೋದಕ್ಕೆ ಆಗುದಿಲ್ಲ. ಏನ್ ರೆಕಾರ್ಡ್ ಅಲ್ಲಿ ಇದೆ, ಏನ್ ನಾವು ಅವತ್ತಿಂದ ಹೇಳ್ತಾ ಇದ್ದೇವೆ ಅದೇ ಆರ್ಗ್ಯುಮೆಂಟ್ ಆಗುವಂತದ್ದು ಬಿಟ್ರೆ ಬೇರೆ ಏನು ಎಕ್ಸ್ಟ್ರಾ ಏನಾಗೋದಕ್ಕೆ ಸಾಧ್ಯ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಓಕೆ ಓಕೆ ಅಂದ್ರೆ ಈಗ ಅಡ್ವೊಕೇಟ್ಗೆ ಮಾತ್ರ ಕೆಲಸ ಇರುವಂತದ್ದು, ಸಂತೋಷ್ ರಾವ್ಗೆ ಕೆಲಸ ಇಲ್ಲ ಅಂತ ಹೇಳಿ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಏನು ಕೆಲಸ ಇಲ್ಲ ಅಲ್ಲಿ.
ಸಂತೋಷ್ ರಾವ್ಗೆ ಸಂತೋಷ್ ರಾವನ್ನು
ಒಂದು ವಕಾಲತ್ತಿಗೆ ಸಿಗ್ನೇಚರ್ ಹಾಕಿ ಕೊಟ್ರೆ ಆಯ್ತು, ನನಗೆ ಕೊಟ್ಟರು ಆಗ್ತದೆ, ನನಗೆ ಕೊಟ್ಟರು ಆಗ್ತದೆ, ಇನ್ನೊಬ್ಬ ಲಾಯರ್ ಕೊಟ್ಟರು ಆಗ್ತದೆ, ಯಾರಾದ್ರೂ ಒಬ್ಬರು ಲಾಯರ್ ಅಟೆಂಡ್ ಆದ್ರೆ ಆಯ್ತು ಅಷ್ಟೇ.
ಆ ಸಂತೋಷ್ ರಾವ್ ವಕಾಲತ್ತಿಗೆ ಸಿಗ್ನೇಚರ್ ಹಾಕಿ ಹಾಕಿ ಕೊಟ್ಟರೆ ಸಾಕು, ಬಾಕಿದೆಲ್ಲ ವಕೀಲರೇ ಅಡ್ವೊಕೇಟ್ ನೋಡಿ ನೋಡ್ತಾರೆ. ಸಂತೋಷ್ ರಾವ್ ಸಂತೋಷ್ ರಾವನ್ನು ಕಟಕಟೆಯಲ್ಲಿ ನಿಲ್ಲಿಸುವಂತ ಯಾವುದೇ ಕೆಲಸ ಇಲ್ಲ ಈಗ.
ಹೌದೌದು ಹೌದು. ಕಟಕಟೆ ಬರೋದೇ ಇಲ್ಲ ಹೈಕೋರ್ಟ್ ಅಲ್ಲಿ, ಕಟಕಟೆ ಬರೋದಿಲ್ಲ. ಅದು ಅಪೀಲ್, ಇದು ಅಪೀಲ್ ಅಲ್ಲಿ ಇದೆ.
ಹಾ
ಹಾ, ಅದು ಅಕ್ಯೂಸ್ಡ್ ಆದಾಗ ಮಾತ್ರ ಕಟಕಟೆಯಲ್ಲಿ ಬರೋದು, ಇದು ಅಪೀಲ್ ಅಲ್ಲಿ ಇರುವಂತದ್ದು, ರೆಸ್ಪಾಂಡೆಂಟ್ ಇವ.
ಓಕೆ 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 ಹಾಗಂತ ಹಾಗಂತೇಳಿ ಸಂತೋಷ್ ರಾವನ್ನ ಕೋರ್ಟ್ಗೆ ಎಳೆದು ತರುವಂತ ವಿಚಾರ ಯಾವುದೇ ಇಲ್ಲ,
ಏನಿಲ್ಲ, ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ಇಲ್ಲ ಇಲ್ಲ.
ಹೈಕೋರ್ಟ್ಗೆ ಎಳೆದು ತರುವಂಥದ್ದು ಏನಿದ್ರು ಫೈನಲ್ ಏನ್ ಬರುತ್ತೆ ಆರ್ಗ್ಯೂ.
ಹಾ, ಫೈನಲ್ ಆದ್ಮೇಲೆ ಒಂದು ವೇಳೆ conviction ninety nine percent conviction ಆಗುದಿಲ್ಲ ಅಷ್ಟು.
ಹ್ಮ್
ಯಾಕಂದ್ರೆ ನಾವು ಏನೆಲ್ಲ ಇವತ್ತು ಇಷ್ಟವರೆಗೆ ಹೇಳ್ತಾ ಇದ್ದೀವಿ ಅದೇ ಆರ್ಗ್ಯುಮೆಂಟ್ ಅಲ್ಲಿ ಬರ್ಬೇಕು.
ಅಲ್ಲ, ಆಗೋದಿದ್ರೆ ಮುಂಚೆನೆ ಆಗ್ಬೇಕು ಹಾಗೆ ಆಗ್ಬೇಕಿತ್ತು ಸರ್, ಹನ್ನೊಂದು ವರ್ಷದಲ್ಲಿ ಯಾಕೆ ಆಗ್ಲಿಲ್ಲ ಅಂತ ಹೇಳಿ.
ಯಾವುದು
ಆಗೋದಿದ್ರೆ ಅವನು ಮುಂಚೆನೆ.
ಆಗೋದಿದೆ ಎವಿಡೆನ್ಸ್ ಮೇಲೇನೆ ಆಗ್ಬೇಕಿತ್ತಲ್ಲ, ಎಲ್ಲಿದೆ?
ಹೌದು, ಹನ್ನೊಂದು ವರ್ಷದ ಮುಂಚೆನೆ.
ಹಾ, ಈಗ ಎವಿಡೆನ್ಸ್ ಅಲ್ಲಿ ಇವರು ಇವರೇ ಅಪ್ಲಿಕೇಶನ್ ಹಾಕಿ ಇವರ ಅವರು ಇನ್ನೂ ಮೂರು ಜನ ಇದ್ದಾರೆ ಅಂತ ಅವರೇ ಹಾಕಿರುತ್ತಾನೆ ಸಿ ಬಿ ಐನವರು.
ಹೌದು.
ಹಾ, ಸಿ ಬಿ ಐನವರು ಅದಕ್ಕೆ ಆನ್ಸರ್ ಮಾಡ್ತಾರೆ, ನೋಡೋಣ ಹೆಂಗೆ ಮಾಡ್ತಾರೆ ನೋಡೋಣ ಅದಕ್ಕೆ.
ಹಾ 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 ಹಾ
ಈಗ ಅಲ್ಲಿ ಆ ಕ್ವಶನ್ ನಾವು ನಾವು ರೈಸ್ ಮಾಡಿ ಮಾಡ್ತೇವಲ್ಲ, ಅವಾಗ ಏನ್ ಆನ್ಸರ್ ಮಾಡ್ತಾರೆ ನೋಡೋಣ.
ಹಾ ಇವರು ಮೂವರು ಇವರು ಮೂವರನ್ನು ಆರೋಪಿಯನ್ನಾಗಿ ಮಾಡಿದ್ರಿ, ಸೊ ಅವರ ಮೇಲೂ ಕೂಡ ಯಾಕೆ ಅಪ್ಪಲು ಹೋಗಿಲ್ಲ ಅನ್ನುವಂಥ ವಿಚಾರ.
ಹಂಗ ಏನಕ್ಕೆ ಆಗಿಲ್ಲ ಅಂತ.
ಹ್ಮ್ ನೀವು ನಿಜವಾಗ್ಲೂ ಒಬ್ಬರ ಪರವಾಗಿ ಇಲ್ಲ ಅಂತ ಹೇಳಿದ್ರೆ, ನ್ಯಾಯದ ಪರವಾಗಿದ್ರೆ ಅವರ ಪ ಪ- ಮೇಲೂ ಕೂಡ ಅಪೀಲ್ ಹೋಗ್ಬೇಕಿತ್ತು ಅನ್ನುವಂಥ ವಿಚಾರ ಅಲ್ಲ?
ಹೌದು ಹೌದು, ಈಗ ಅವರೇ ಅಪೀಲ್ ಹಾಕಿದ್ದು, ಏನು ಸಂತೋಷ ಪ್ರಭಾವಕ್ಕೊಳಗಾಗಿ ಏನು ಸಿ ಬಿ ಐನವರು ಅವ್ರ ಮೇಲೆ ಅಪೀಲ್ ಹಾಕಿರೋದು, ಇದು ಪಿಟಿಷನ್ ಹಾಕಿರೋದಲ್ಲ.
ಹ್ಮ್ ಹ್ಮ್
ಆ, ಮತ್ತೆ ಎಲ್ಲಿಂದ ಬರುತ್ತೆ? ಈಗ ಅದಕ್ಕೆ ಅವರು ಆನ್ಸರ್ ಮಾಡ್ಲೇಬೇಕಲ್ವಾ?
ಹೌದು ಹೌದು ಹೌದು.
ಇಲ್ದಿದ್ರೆ ಇವು ಸಂತೋಷ್ ರಾವ್ ಜೊತೆ ಅವರಿಗೆ ಸಂಬಂಧ ಇದೆ ಅಂತ ಆಯ್ತು, ಯಾಕೆ ಅದನ್ನು ನೀವು ಕೋರ್ಟಲ್ಲಿ ಪ್ರೂವ್ ಮಾಡ್ಲಿಲ್ಲ ಅಂತ.
ಹ್ಮ್ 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 ಕರೆಕ್ಟ್.
ಆಮೇಲೆ ಸೆ- ಬೇರೆ ಎವಿಡೆನ್ಸು ಈವನ್ ಸಂತೋಷ್ ರಾವ್ ಪರವಾಗಿ ಆಗ್ಲಿ ಅಥವಾ ವಿಕ್ಟಿಮ್ ಏನು ಡಿಸೀಸ್ಡ್ ಪರವಾಗಿ ಆಗ್ಲಿ, ಯಾವುದೇ ಹೊಸ ಎವಿಡೆನ್ಸ್ ಇದ್ರು ಹೈಕೋರ್ಟ್ ಅಲ್ಲಿ ಆಗೋದಿಲ್ಲ ಅದು.
ಆ ಹೊಸ ಎವಿಡೆನ್ಸ್ ಇದ್ರೆ ಹೈಕೋರ್ಟಲ್ಲಿ ಇನ್ನು ಕೊಡೋಕ್ಕಾಗೋದಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ.
ಏನು ಇತ್ತು ಅದರಲ್ಲೇ ನೀವು ವಾದ ಮಾಡಬೇಕಾಗೋದು.
ಅದರಲ್ಲಿ ಮಾತ್ರ ಏನು ಇತ್ತು ಇಷ್ಟು ಲೋವರ್ ಕೋರ್ಟ್ ಅಲ್ಲಿ ಏನಾಗಿದೆ ಅದರ ಮೇಲೆ, ಆ ಎವಿಡೆನ್ಸ್ ಮೇಲೆ ಆ, ಏನಾದ್ರೂ ಎಕ್ಸ್ಟ್ರಾ ಏನಾದ್ರೂ ನೀವು ಇವರಿಗೆ ಕನ್ವಿನ್ಸ್ ಮಾಡೋದಕ್ಕೆ ಆಗೋದಿದ್ರೆ ಮಾತ್ರ ಅಲ್ಲಿ ಇರುವಂತದ್ದು.
ಓಕೆ ಓಕೆ ಲೋವರ್ ಕೋರ್ಟಲ್ಲಿ ಏನೆಲ್ಲ ಎವಿಡೆನ್ಸ್ ಕೊಟ್ಟಿದ್ರಿ, ಏನೆಲ್ಲ ಆಗಿದೆ ಅದರ ಮೇಲೆ ಮಾತ್ರ ಕನ್ವಿನ್ಸ್.
ಹಾ, ಅದರ ಮೇಲೆ ಮಾತ್ರ ಆರ್ಗ್ಯುಮೆಂಟ್ ಆಗುವಂತದ್ದು.
ಓಕೆ, ಎಕ್ಸ್ಟ್ರಾ ಎವಿಡೆನ್ಸ್ ಏನು ಕೊಡೋಕ್ಕಾಗೋದಿಲ್ಲ ಆದ್ರೆ.
ಇಲ್ಲ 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 ಇಲ್ಲ, ಸಾಧ್ಯ ಇಲ್ಲ.
ಹಾಗಾದ್ರೆ ಏನು ಇವರ ವಿಚಾರ ಅಂತ ಹೇಳಿದ್ರೆ, ಪಿ ಪಿ ಅವರು ಕರೆಕ್ಟ್ ಆಗಿ ವಾದ ಮಾಡಿಲ್ಲ, ಅದಕ್ಕೋಸ್ಕರ ಹೋಗಿರುವಂಥದ್ದು ಹೇಗೆ?
ಪಿ ಪಿ ಅವರು ಕರೆಕ್ಟ್ ಆಗಿ ವಾದ ಮಾಡ್ಲಿಲ್ಲ ಅಂತ ಹೇಳಿ ಈ ಅರ್ಧ ಬರ್ಧ ತಿಳ್ಕೊಂಡವರು ಹೇಳುವಂತ ಮಾತು ಅದೆಲ್ಲ.
ಹಾ ಹಾ
ರೆಕಾರ್ಡ್ ಅಲ್ಲಿ ಏನಿದೆ ಅದು ನೋಡ್ಬೇಕು.
ಓಕೆ,
ಫಸ್ಟ್ ನೈನ್ತ್ ಒಂಬತ್ತನೇ ತಾರೀಕು ಸಂತೋಷ್ ರಾವ್ ಅಲ್ಲಿದ್ದ ಎನ್ನುವ ಬಗ್ಗೆ ಇವರು ಎಸ್ಟಾಬ್ಲಿಷ್ ಮಾಡಿದಾರ?
ಹೌದು.
ಕೋರ್ಟ್ ಅಲ್ಲಿ ಬಿಡಿ, ಚಾರ್ಜ್ ಶೀಟ್ ಎಲ್ಲ ಹೇಳಿದ್ರು ಹೇಳಿದಾರ, ಅದು ಕೂಡ ಎಲ್ಲಿಲ್ಲ.
ಸಿ ಸಿ ಕ್ಯಾಮರಾ ಇತ್ತಲ್ಲ ಸರ್?
ಎಲ್ಲಿಂದ ಇವರು?
ಸಿ ಸಿ ಕ್ಯಾಮರಾ ಇದ್ದು ಕೂಡ ಅವನನ್ನು ಪ್ರೂವ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವ್ರಿಗೆ ಒಂಬತ್ತು ತಾರೀಕಿಗೆ.
ಆಗ್ಲಿಲ್ಲ. ಅದು ಲ್ಯಾಪ್ಸ್ ಆಫ್ ಎವಿಡೆನ್ಸ್ ಅದು.
ಕರೆಕ್ಟ್,
ಅದಕ್ಕೆ ಅಲ್ಲಿ ಎಕ್ವಿಟಲ್ ಕಮಿಟಿ ಬಂದಿರೋದು.
ಹೌದು.
ಹ್ಮ್ ಈ ಏ, ಈ ಏನು ಪೊಲೀಸ್ ಇಲಾಖೆಯಲ್ಲಿ ಈ ಎಕ್ವಿಟಲ್ ಕಮಿಟಿ ಅಂತ ಇದೆ ಅಂತ ಹೇಳಿ ಈ ಸೌಜನ್ಯ ಕೇಸ್ ಆದ್ಮೇಲೆನೆ ಗೊತ್ತಾಗಿದ್ದು ಅವರಿಗೆಲ್ಲ.
ಹಾ, ಕರೆಕ್ಟ್. ಜ ಹೆಚ್ಚಿನ ಜನರಿಗೆ ಗೊತ್ತಾಗಿರೋದು ಅಕ್ವಿಟಲ್ ಕಮಿಟಿಯ ಬಗ್ಗೆ ಸೌಜನ್ಯ ಕೇಸ್.
ಕಮಿಟಿ ಅಂತ ಆ ತರ ಒಂದು ಇದೆ ನಮ್ಮ ಮೇಲೆ, ಆ ತರ ಒಂದು ಕೋರ್ಟಿಂದ ಆರ್ಡರ್ ಬರುತ್ತೆ ಅನ್ನುವಂಥದ್ದು ಈ ಸೌಜನ್ಯ ಜಜ್ಮೆಂಟ್ ಬಂದ್ಮೇಲೆನೆ ಗೊತ್ತಾಗಿರೋದು.
ಹೌದು ಹೌದು, ಅಕ್ವಿಟಲ್ ಕಮಿಟಿ ಅನ್ನೋದು ಇದೆ ಅಂತ.
ಅಂದ್ರೆ ಈ ಈ ಕೇಸಲ್ಲಿ ಪೊಲೀಸ್ನವರು ಎಷ್ಟು ಸೀರಿಯಸ್ ಆಗಿ ಇನ್ವೆಸ್ಟಿಗೇಷನ್ ಅನ್ನ ಎಲ್ಲ ಇಡಿಸಿದ್ದಾರೆ ಅಂತ ನೀವು ತಿಳ್ಕೋಬೇಕು.
ಹೌದು ಹೌದು ಹೌದು. ಅಕ್ವಿಟಲ್ ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಕೇಸಲ್ಲಿ ಅಕ್ವಿಟಲ್ ಕಮಿಟಿ ಮುಂದೆ ಬರುವುದಿಲ್ಲ ಅಂತ ಹೇಳಿ.
ಅಕ್ವಿಟ್ ಮಾತ್ರ ಆಗ್ತಿತ್ತು, ಇವನ ಮೇಲೆ ಕೇಸ್ ಪ್ರೂವ್ ಆಗ್ಲಿಲ್ಲ, ಎಕ್ವಿಟ್ ಅಂತ ಬಂದ್ ಬಂದ್ ಬಂದ್ಬಿಡೋದು.
ಓಕೆ ಓಕೆ ಓಕೆ
ಯಾವಾಗ ಎಕ್ವಿಟಲ್ ಕಮಿಟಿ ಅಂತ ಬಂತಲ್ಲ, ಆ, ಈ ಪೊಲೀಸ್ ಇಲಾಖೆಯಲ್ಲಿ ಹೈಯರ್ ಆಫೀಸರ್ಗೆ ಗೊತ್ತಿರ್ಬೋದು, ಯಾಕಂದ್ರೆ ಅವರು they are well educated.
ಹೌದು. ಹಾ, ಹೌದು ಹೌದು.
ಕೆಲವೊಂದು ಮಂದಿ ಕೆಲವೊಂದು ಆಫೀಸರ್ಸ್ಗೆ ಎಕ್ವಿಟಲ್ ಕಮಿಟಿ ಇದೆ ಅಂತ ಹೇಳಿ ಗೊತ್ತಾದ್ದೇ ಸೌಜನ್ಯ ಕೇಸ್ ಆದ್ಮೇಲೆ.
ಹಾ, ಓಕೆ ಓಕೆ ಹೌದು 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 ಹೌದು, ಕರೆಕ್ಟ್.
ಹ್ಮ್ ಅಲ್ವಾ?
ಅಕ್ವಿಟಲ್ ಕಮಿಟಿ ಏನು, ಅದು ಯಾವ ರೀ
ಇಲ್ಲಿ ನೋಟಿಸಿಗೆ ವಿಶೇಷವಾದ ಅರ್ಥ ಕೊಡುವಂತದ್ದು ಏನಿಲ್ಲ, ಯಾಕಂದ್ರೆ ಅದು ನಮ್ ಸೈ ಆರೋಪಿ ಸೈಡು ಅಥವಾ ವಿಕ್ಟಿಮ್ ಸೈಡ್ ಬಂದ್ರೆ ಯಾವುದೇ ನ್ಯೂಸ್ ಆಗೋದಿಲ್ಲ.
ಹ್ಮ್ ಹ್ಮ್
ಒಪೋಸಿಟ್ ಸೈಡ್ ಬಂದ ಕೂಡಲೇ ಅದು ಮೇನ್ ಮೀಡಿಯಾದಲ್ಲಿ ಬಂದು ಬಿಡ್ತದೆ.
ಹಾ,
ಅಪೀಲ್ ಹಾಕಿದಾಗ್ಲೂ ಹಂಗೇನೆ ಬಂತು. ಅದು ಸ್ಯಾಟಲೈಟ್ ಚಾನೆಲ್ಗಳು ಎಲ್ಲವೂ ಪ್ರಸಾರ ಮಾಡ್ತದೆ ಅದನ್ನು.
ಹೌದು, ಸಟ್ಲ ಹೌದು, ಕರೆಕ್ಟ್. ಅಂದ್ರೆ
ಅಪೀಲ್ ಹಾಕಿದ್ರು ಅಪೀಲ್ ಹಾಕಿದ್ರು ಅಂತ.
ಅಪೀಲ್ ಹೋಗಿದ್ದಾರೆ, ಇನ್ನು ಏನು?
ನಾವು ಅವತ್ತು ಕೂಡ ಹೇಳಿದ್ದು ಅಪೀಲ್ ಹಾಕುವಂತ ಅವ್ರ ರೈಟ್ಸು, ಅವ್ರು ಹಾಕಿದ್ದಾರೆ.
ಹ್ಮ್
ಏನಿದೆ ಅದ್ರಲ್ಲಿ ಅಪೀಲ್ ಹಾಕುವಂತ? ಅಪೀಲ್ ಈವನ್ ಯಾರು ಎವಿಡೆನ್ಸೇ ಮಾಡ್ಲಿಲ್ಲ ಅಂತ ಹೇಳಿದ್ರು ಅವರಿಗೆ ಅಪೀಲಿಗೆ ಅವಕಾಶ ಇದೆ.
ಕರೆಕ್ಟ್.
ಯಾವುದೇ ಒಬ್ಬ ವಿಟ್ನೆಸ್ ಅನ್ನು ಕೂಡ ಎಕ್ಸಾಮಿನ್ ಮಾಡದಿದ್ರು ಕೂಡ ಸಿ ಬಿ ಐನವರಿಗೆ ಅಪೀಲ್ ಹಾಕುವಂತ ಅವಕಾಶ ಇದೆ.
ಹಾ, ಹಾಂ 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 ಹಾಂ
ಅಪೀಲ್ ಹಾಕ್ ಹಾಕ್ಲಿಕ್ಕೆ ಬ- ಬರುದಿಲ್ಲ ಅಂತ ಎಲ್ಲಿಗೆ ಬರುದಿಲ್ಲ, ಅದು ಅವರ ರೈಟ್ಸ್, ಅವರು ಯೂಸ್ ಮಾಡ್ಕೊಂಡಿದ್ದಾರೆ.
ಓಕೆ ಓ
ಅದು ಯಾವ ಯಾರಿಗೆ ಬೇಕಾಗಿ ಯೂಸ್ ಮಾಡ್ಕೊಂಡಿದ್ದಾರೆ, ಆ, ಏ- ಯಾಕೆ ಡಿಲೇ ಮಾಡಿ ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಅದು ಆಮೇಲೆ ಕಾದು ನೋಡುವಂಥದ್ದಲ್ಲ, ಅದು ಸಮಾಜಕ್ಕೆ ಗೊತ್ತಿರುವಂತ ವಿಷಯ ಬಿಡಿ.
ಆನ್ಸರ್ ಕೊಡ್ಬೇಕು. ಹೌದು ಹೌದು ಹೌದು.
ಅಷ್ಟೇ.
ಅದೊಂದು ಮಾತನ್ನು ಕೂಡ ಹೇಳಿದ್ದೀರಿ, ಏನು ಅಂತ ಹೇಳಿದ್ರೆ ಕೋಲು ಕೊಟ್ಟು ಪೆಟ್ಟು ತಿಂದಾಗೆ ಅಂತ ಹೇಳಿ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಈಗ ಇವರು ಆನ್ಸರ್ ಮಾಡ್ಲೇಬೇಕಲ್ಲ ಈಗ.
ಹೌದು.
ಈಗ ಅವ್ರ ಮೂರು ಜನನ್ನು ಇವರೇ ಮಾಡಿರೋದಲ್ವಾ, ಏನ್ ಸಂತೋಷ ಮಾಡಿರೋದಲ್ಲ.
ಹ್ಮ್ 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 ಕರೆಕ್ಟ್. ಹೌದು.
ಈಗ ಸಿ ಬಿ ಐನವರು ಆನ್ಸರ್ ಮಾಡ್ಬೇಕು, ಅದು ಯಾಕೆ ಆಯ್ತು.
ಓಕೆ ಓಕೆ.
ಹಾ ಎಗೇನ್ ಅವರಾದ್ಮೇಲೆ ಅದು ಇನ್ನೊಂದು ಆನ್ಸರ್ ಮಾಡ್ಬೇಕು, ಫರ್ದರ್ ಇನ್ವೆಸ್ಟಿಗೇಷನ್ ಮೇಲೆ ಯಾಕೆ ಇನ್ನೊಬ್ರು ಹೋದ್ರು,
ಹ್ಮ್
ಫರ್ದರ್ ಇನ್ವೆಸ್ಟಿಗೇಷನ್ ಮೇಲೆ ಯಾಕೆ ಹೋದ್ರು, ಯಾರ ಮೇಲೇನೂ ಆಗಿರುವಂತದ್ದಲ್ಲ.
ಹ್ಮ್ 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 ಹ್ಮ್
ಹಾಗೆ ಈ ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಆಗಿರೋದು ಕೋರ್ಟ್ ಹೇಳಿರುವಂತದ್ದು, ನಾವು ಹೇಳಿರುವಂತದ್ದು.
ಓಕೆ ಓಕೆ ಓಕೆ. ಹೌದು, ಹೆರಿಂಗ್ ಆಫೀಷಿಯಲ್ಸ್, ಹೆರಿಂಗ್ ಆಫೀಸ್ ಆಕ್ಷನ್ ತಗೊಳ್ಳಿ.
ಹಾ, ಹಿಯರಿಂಗ್ ಆಫೀಸರ್ ಮೇಲೆ ಆಕ್ಷನ್ ತಗೊಳ್ಳಿ ಅಂತ.
ಹೌದು.
ಈ ಎವಿಡೆನ್ಸ್ ಲ್ಯಾಪ್ಸ್ ಆದ ದಿನ ಸಂತೋಷ್ ಅಲ್ಲಿ ಇರ್ಲಿಲ್ಲ,
ಹ್ಮ್ ಕರೆಕ್ಟ್.
ಆ ಪಿಕ್ಚರ್ ಅಲ್ಲೇ ಇರ್ಲಿಲ್ಲ.
ಹಾಂ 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 ಹಾಂ
ಟೆಂತ್ ಟೆಂತ್ಗೆ ಆಗಿರುವ ಎವಿಡೆನ್ಸ್ ಲ್ಯಾಪ್ಸ್ ಯಾವುದು ಇನ್ವೆಸ್ಟಿ ಇನ್ವೆಸ್ಟಿಗೇಷನ್ ಏನು ವೆಜಿನಲ್ ಸ್ವಾಬ್ ಕಲೆಕ್ಟ್ ಮಾಡ್ಬೋದಾಗಿರ್ಬೋದು, ಅಥವಾ C C T V C C T V ಆಮೇಲೆ ಏನು ಮಾಡ್ಬೋದು, ಅದು ಕಲೆಕ್ಟ್ ಮಾಡಲಿಲ್ಲ.
ಹೌದು ಓಕೆ.
ಫಿಂಗರ್ ಪ್ರಿಂಟ್ಗಳನ್ನು ನಿನ್ನೆ ನಿಮ್ಮ ಯಾವ್ದು ಇನ್ನೊಂದು ವಿಡಿಯೋದಲ್ಲಿ ನೋಡಿದೆ, ಫಿಂಗರ್ ಪ್ರಿಂಟ್ ಅವರು ಅಲ್ಲಿ ಸ್ಥಳದಲ್ಲಿ ಎಕ್ಸಾಮಿನ್ ಮಾಡಿದ್ದಾರೆ ಅಂತ. ಆದ್ರೆ ಪೊಲೀಸ್ನವರು ಇಲ್ಲಿ ಕೋರ್ಟಲ್ಲಿ ಇಳಿಯೋದು, ಫಿಂಗರ್ ಪ್ರಿಂಟ್ನವರು ಸ್ಥಳಕ್ಕೆ ಬರಲೇ ಇಲ್ಲ ಕೋರ್ಟಲ್ಲಿ ಇಳಿಲಿಕ್ಕೆ.
ಹೌದು ಹೌದು ಹೌದು.
ಹಾಗೆ
ಹ್ಮ್ ಅಲ್ಲ ಈಗ
ಅದೆಲ್ಲ ಲ್ಯಾಪ್ಸ್ ಆಗಿರೋದು ಹತ್ತನೇ ತಾರೀಕು.
ಹ್ಮ್
ಹೇಗೆ ಸಂತೋಷ್ ರಾವ್ ಹೇಗೆ ಎಲ್ಲಿ ಬರ್ತಾನೆ ಅಲ್ಲಿ?
ಹೌದು, ಕರೆಕ್ಟ್. ಅಲ್ಲ, ನಾನು ಕೇಳೋದು ಈಗ ಇಬ್ರು ಆ, ಎರಡೂವರೆ ತಿಂಗಳು ಆಮೇಲೆ ಅಪೀಲ್ ಹೋಗಿ ಕೂಡ ಬೆಂಚ್ ಮೇಲೆ ಬರದೇ ಇರುವಂಥದ್ದು ಎರಡೂವರೆ ತಿಂಗಳು ಆಯಿತು. ಇದರ ಉದ್ದೇಶ ಏನಾಗಿರ್ಬೋದು? ಇವಾಗ ಹೋಗಿರುವಂಥ ಉದ್ದೇಶ ಸಡನ್ ಆಗಿ?
ಇವಾಗ ಇವಾಗಲೇ ಒಂದು ಇನ್ನೊಂದು ವಿಡಿಯೋದಲ್ಲಿ ಇವರು ಗಿರೀಶ್ ಮಠನ್ ಅವರು ಹೇಳಿದ್ರು,
ಹಾ
ಯಾಕೆ ಇದು ಬೆಂಚಿಗೆ ಬಂತು ಅಂತ ರೀಸನ್.
ಹಾ ಹ್ಮ್
ಅದನ್ನ ನಾನು ತಿರ್ಗಾ ಅದನ್ನೇ ನಾನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಯಾವ ರೀತಿಯಾಗಿ ಬಂತು ಅಂತ.
ಓಕೆ. ಹಾ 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 ಹಾ
ನಮ್ದು ಫಸ್ಟ ನಿಮ್ದು ಫಸ್ಟ ಅಂತ ಹೇಳುವಂತ ಒಂದು ಉದ್ದೇಶ ಅಷ್ಟು ಬಿಟ್ಟರೆ ಬೇರೆ.
ಓಕೆ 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 ಅಂತ ಹೇಳಿದ್ರೆ ಸೌಜನ್ಯನ ಕಡೆಯಿಂದಲೂ ಕೂಡ ಒಂದಷ್ಟು ಮೂವ್ ಆಗಿದೆ.
ಹಾ, ಆ ಮೂವ್ ಆಗಿದೆ.
ಹ್ಮ್
ಇನ್ನು ನಮ್ದು ಇಲ್ಲಿ ಪೆಂಡಿಂಗ್ ಇದ್ರೆ ನಮ್ದು ಫಸ್ಟ್ ಬರ್ಬೇಕು ಅನ್ನೋ ಒಂದು ಉದ್ದೇಶ ಇರ್ಬೋದಾ ಏನೋ, ಅದು ನನಗೆ ಗೊತ್ತಿಲ್ಲ ಅದು ಏನ್ ಟ್ಯಾಕ್ಟಿಕ್ಸ್ ಅಂತ.
ಓಕೆ.
ನಾರ್ಮಲ್ ಆಗಿ ಮೂರ್ ತಿಂಗಳಾದ ನಂತರ ನಾರ್ಮಲ್ ಆಗಿ ಒಂದ್ಸರಿ ಕೋರ್ಟಿಗೆ ಬರುತ್ತೆ ಇದು ಏನು ಫೈಲು, ಅವ್ರು ಮೂವ್ ಮಾಡ್ಲಿ ಮೂವ್ ಮಾಡದೇ ಇರ್ಲಿ, ನಾರ್ಮಲ್ ಆಗಿ ಒಂದ್ಸರಿ ಬರುತ್ತೆ ಕೋರ್ಟಿಗೆ.
ಹಾ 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 ಹಾಂ, ಅಂದರೆ ವಿಷಯ ಏನು ಅಂತ ಹೇಳಿದ್ರೆ, ಇವರುಗಳು ಚಿಕ್ಕ ವಿಷಯನೇ ದೊಡ್ಡದು ಮಾಡೋದು ಅಂತೇಳಿ. ಇಲಿ ಹೋದ ಕಡೆ ಇಲಿ ಇಲಿ ಹೋದ ಕಡೆ
ಹೌದೌದು, ಇದು ಚಿಕ್ಕ ಹಾ ಇಳಿಯೋದು. ಹೌದೌದು, ಹುಲಿ ಹೋಯ್ತು ಅಂತ.
ಹುಲಿ ಹೋಯಿತು ಅಂತೇಳಿ ಹೇಳುವಂಥದ್ದು ಜನರಿಗೆ.
ಇಲ್ದಿದ್ರೆ ಅಪೀಲಲ್ಲಿ ಒಂದು ನೋಟಿಸ್ ಹಾಕುವ ನಾರ್ಮಲ್ ಪ್ರೊಸೀಜರ್, ಅದನ್ನೆಲ್ಲ ಇಶ್ಯೂ ಮಾಡೋದಕ್ಕೆ ಏನಿದೆ ಇದರಲ್ಲಿ?
Okay okay okay.
Normal procedure, ಯಾಕಂದ್ರೆ ಜನಗಳಿಗೆ ಗೊತ್ತಾಗೋದಿಲ್ಲ, ಅದನ್ನ ಅವರು ಎನ್ಕ್ಯಾಶ್ ಮಾಡ್ಲಿಕ್ಕೆ ನೋಡ್ತಾ ಇರೋದು ಅಷ್ಟೇ, ಬೇರೆ
ಸದ್ಯಕ್ಕೆ ಈ ವಿಚಾರ ಯಾವುದು ಸ್ಯಾಟಲೈಟ್ ಮೀಡಿಯಾದಲ್ಲಿ ಬರಲಿಲ್ಲ, ಅದೇ ಖುಷಿ.
ಅದು ಖುಷಿ ಬಂದಿರ್ಬೋದು, ನಾನು ನೋಡ್ಲಿಲ್ಲ, ಚಿಕ್ಕದಾಗಿ ಬಂದಿದ್ದೆ, ನೋಟಿಸ್ ಆಗಿದೆ ಸಂತೋಷ ಹೋಗಿ ಅಂತ.
ಇಲ್ಲ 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 ಇಲ್ಲ, ಯಾವ ಮೀಡಿಯಾದಲ್ಲೂ ಬರಲಿಲ್ಲ. ನಾನು ನೋಡಿದ ಮಟ್ಟಿಗೆ ಯಾವ ಮೀಡಿಯಾದಲ್ಲೂ ಬರಲಿಲ್ಲ. ಅಪೀಲ್ ಹೋದ ಮೇ ಮೇ ಇದು ಬಂದಿತ್ತು, ತುಂಬಾ ಜನ ಮಾತಾಡ್ತಾ ಇದ್ರು. ಹಾಗಾದ್ರೆ
ನೋಡಿ, ಅದಕ್ಕೆ ಮೀಡಿಯಾದವರು ಹೆಂಗೆ ಫಾಲೋ ಮಾಡ್ತಿದ್ರು ನೋಡಿ.
ಆ,
ಸಿಬಿಐನವರಿಗೆ ಏನು ಇವರು ಈ ಕೇಸ್ ಬರುತ್ತೆ, ಸಿಬಿಐನ ಸುಮಾರು ಕೇಸ್ ಬರುತ್ತೆ.
ಹಾ
ಹಾ, ಇವರು ಯಾವಾಗ ಬೇಕಾ ಆವಾಗ ಮೂವ್ ಮಾಡ್ಕೊಂಡು ವಿಷಯವನ್ನು ಏನು ಪ್ರಸಾರ ಮಾಡೋದು.
ಹೌದು ಹೌದು ಹೌದು
ಅಲ್ಲ, ಮಾಡ್ಲಿ, ಅದು ಮಾಡ್ಲಿ, ಅವ್ರು ಮಾಡಿದಾಗ್ಲೇ ಗೊತ್ತಾಗುತ್ತೆ ಜನಕ್ಕೆ ಯಾಕೆ ಆಗ್ತೈತೆ ಅಂತ.
ಹೌದು, ಖಂಡಿತ ಹೌದು. ಆದ್ರೆ ಅಲ್ಲ, ಆನ್ಸರ್ ಕೂಡ ಕೊಡ್ತಾ ಇರ್ತೇವಲ್ಲ ಸರ್, ಈ ರೀತಿ ಯಾಕೆ ಅಂತ ಹೇಳಿ.
ಹೌದು, ಆನ್ಸರ್ ಕೊಡ್ಲೇಬೇಕಲ್ವಾ, ನಮಗೆ ಬಂದಾಗ ನಾವು ಕೊಡ್ಲೇಬೇಕು, ಮಾಡ್ಲೇಬೇಕಲ್ಲ.
ಹೌದು ಹೌದು ಹೌದು.
ಆದ್ದರಿಂದ ಇದರಲ್ಲಿ ಅಪೀಲಲ್ಲಿ ವಿಶೇಷವಾಗಿ ಏನು ತೊಂದರೆ ಆಗುವಂತಹದ್ದು, ಇವನನ್ನೇ ಹೋಗಿ ಕೊಡುವಂಥದ್ದು ಯಾವುದಿಲ್ಲ.
Okay okay okay.
ಹ್ಮ್ ಇನ್ನು ನೆಕ್ಸ್ಟ್ ಬರೋದು ಅವ್ರಿಗೆ ಯಾವಾಗಂತ ಅವರಿಗೆ ಕೇಳ್ಬೇಕು, ಯಾರಿಗೆ ಪ್ರಸಾರ ಮಾಡ್ತಾರಲ್ಲ, ಹಾ ಅವರಿಗೆ ತಿರ್ಗಾ ಕ್ವಶನ್ ಮಾಡಬೇಕು, ಇನ್ಯಾವಾಗ ಬರ್ತದೆ ಇದು ಕೇಸು ಅಂತ.
ಹಾಗಾದ್ರೆ ಹಾ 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 ನೆಕ್ಸ್ಟ್.
ಹಾ, ನೆಕ್ಸ್ಟ್ ಯಾವಾಗ ಬರ್ತದೆ ಅವರಿಗೆ ಕೇಳ್ಬೇಕು, ನಾವಲ್ಲ,
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ
ಹಾ ಅವರಿಗೆ ಕೇಳ್ಬೇಕು ಇನ್ಯಾವಾಗ ಬರ್ತದೆ ಅಂತ.
okay okay okay.
At least two thousand twenty four ಅಲ್ಲಿ ಅದು ಮುಗ್ದ್ರೆ
ಬ ಜ
ಯಾವುದು ಏನು ಗುಡ್, ಟ್ವೆಂಟಿ ಫೋರ್ ಅಲ್ಲಿ ಮುಗಿದ್ರೆ.
ಹ್ಮ್ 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 ಹ್ಮ್
ಇಲ್ಲಂತೂ ಬೇರೆ ಕ್ಲಬ್ ಆದ್ರೆ ಏನಾದ್ರು ಮುಗಿಬೋದಾ ಏನೋ ಗೊತ್ತಿಲ್ಲ, ಇಲ್ಲಂತೂ ಸಾಧ್ಯನೇ ಇಲ್ಲ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಮುಗಿಯೋದು.
ಹ್ಮ್ ಹ್ಮ್ ಹ್ಮ್.
ನೋಡೋಣ, ಇದೊಂದು ಸ್ಪೆಷಲ್ ಪ್ರಕರಣ ಆದ ಕಾರಣ ಚಾನ್ಸಸ್ ಇಲ್ಲ ಅದು.
ಹೌದೌದೌದು, ಎಲ್ಲರಿಗೂ ಕ್ಯೂರಿಯಾಸಿಟಿ ಇದೆ. ಅಲ್ಲ, ನಾವು ಕೆಲವೊಂದು ಪೊಲೀಸ್ ಅಧಿಕಾರಿಗಳನ್ನು ಭೇಟಿಯಾದಾಗ ಕೂಡ ಸರ್, ಇದು ಸ್ವಲ್ಪ ಸೀರಿಯಸ್ ಪ್ರಕರಣ ಅಥವಾ ಇದರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಪ್ರಕರಣ ಅಂತಲೂ ಅವರು ಕೂಡ ಹೇಳ್ತಾರೆ.
ಹ್ಮ್ ಹ್ಮ್
ಎಲ್ಲರೂ ಕೂಡ ಹೇಳುವಂಥದ್ದು ಅದೇ, ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರಕರಣ, ಇದನ್ನು ಸ್ಟಡಿ ಮಾಡಿದ್ರೆ, ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ ತುಂಬಾ ತಿಳ್ಕೊಳ್ಬೋದು ಅಂತೇಳಿ.
ಹ್ಮ್
ನಿಜವಾಗ್ಲೂ ಈ ಕೇಸಲ್ಲಿ ತುಂಬಾ ತಿಳ್ಕೊಂಡಿದ್ದಾರೆ ಸರ್ ಕೆಲವರು.
ಹೌದೌದೌದು, ಸುಮಾರು ತಿಳ್ಕೊಂಡಿದ್ದಾರೆ. ನಾನೇ ನಾನು ಟ್ರಯಲ್ ಮಾಡೋದು ತಿಳ್ಕೊಂಡು ಜಡ್ಜ್ಮೆಂಟ್ ಆದ್ಮೇಲೆ ಜಾಸ್ತಿ ತಿಳ್ಕೊಂಡಿದ್ದೆ ಟ್ರಯಲ್ಗಿಂತಲೂ
ಲೋಪದೋಷ ಆಗಿರ್ಬೋ ಹಾ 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 ಹಾ.
ಕೆಲವೊಂದು ಸಮ ವಿಚಾರಗಳೆಲ್ಲ.
ಓಕೆ
ಹ್ಮ್ ಹಾಗೆ ಆದ್ದರಿಂದ ವಿಶೇಷವಾಗಿ ಏನು ಇದನ್ನು ಪರಿಗಣನೆಗೆ ತಗೊಳ್ಳುವಂಥದ್ದು ಏನಿಲ್ಲ ಇದರಲ್ಲಿ.
ಓಕೆ ಓಕೆ. ನಾರ್ಮಲ್ ನಾರ್ಮಲ್ ಪ್ರಕ್ರಿಯೆ ಪ್ರಕ್ರಿಯೆ ಇದು ಗೊತ್ತಿತ್ತು ನಿಮ್ಗೆ.
ಹಾ, ಪ್ರಕ್ರಿಯೆ ಹೌದು ಹೌದು,
ಇದು ಅವರು ಅಪೀಲ್ ಹೋದ್ಮೇಲೆ ಈ ತರ ಬರುತ್ತೆ ಅಂತೇಳಿ ಎಲ್ರಿಗೂ ಗೊತ್ತಿತ್ತು.
ಅದೇ ಬರ್ಲೇಬೇಕು, ಬರ್ದಿದ್ರೆ ಅದು ಅಪೀಲ್ ಮೂವ್ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಹೌದು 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 ಹೌದು.
ಹಾ, ಬರ್ಲೇಬೇಕು ಯಾವುದೇ ಅಪೀಲ್.
ಓಕೆ ಓಕೆ.
ಈಗ ಮೋಟಾರ್ ಆಕ್ಸಿಡೆಂಟ್ ಪ್ರಕರಣದಲ್ಲಿ ಅಪೀಲ್ ಆಗ್ತಾರೆ, ಅದರಲ್ಲಿ ಕೂಡ ರೆಸ್ಪಾಂಡೆಂಟ್ಗೆ ನೋಟಿಸ್ ಹೋಗ್ಲೇಬೇಕು.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಹಂಗೆ ಸುಮ್ಮನೆ ಡೈರೆಕ್ಟ್ ಆಗಿ ಡಿಸೈಡ್ ಮಾಡೋದಕ್ಕೆ ಬರಲ್ಲ.
ಹೌದು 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 ಹೌದು.
ಹನ್ನೊಂದು ವರ್ಷದಿಂದ ನೋಡೋಣ ಸರ್, ಹನ್ನೊಂದು ವರ್ಷದಿಂದ ಸಿಗದದ್ದು ಆ, ಏನೆಲ್ಲ ಸಿಗುತ್ತೆ ಎವಿಡೆನ್ಸ್ ಅಲ್ಲಿ ಅಂತ ಹೇಳಿ. ಇ- ಇಷ್ಟರವರೆಗೆ ಕೊಟ್ಟಿರುವಂಥ ಎವಿಡೆನ್ಸ್ ಅಲ್ಲಿ ಹನ್ನೊಂದು ವರ್ಷದಲ್ಲಿ.
ಏನ್ ಸಿಗತ್ತೆ? ಅವರು ಆಲ್ರೆಡಿ ಆರ್ಗ್ಯುಮೆಂಟ್ ಮಾಡಿರೋ ಕೇಸ್ ಅಲ್ವಾ, ಇನ್ನೇನು ಬೇರೆ ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆ ಏನಿಲ್ಲ,
ಹೌದು, ಹನ್ನೊಂದು ವರ್ಷದಲ್ಲಿ ಪ್ರೂವ್ ಮಾಡೋಕ್ಕೆ ಆಗದಿರುವಂಥದ್ದು ಈ ಹನ್ನೆರಡನೇ ವರ್ಷದಲ್ಲಿ ಏನಾಗುತ್ತೆ ಅಂತೇಳಿ ಗೊತ್ತಾಗುತ್ತೆ ಅಲ್ವಾ?
ಏನಾಗೋದಿಲ್ಲ.
ಹೊಸತು ಸಂದು ಏನನ್ನು ಸೇರಿಸೋಕ್ಕೂ ಆಗುದಿಲ್ಲ.
ಇಲ್ಲ ಇಲ್ಲ, ಹೊಸತು ಒಂದು ಸೇರಿಸಬೇಕಿದ್ರೆ ರೀಇನ್ವೆಸ್ಟಿಗೇಷನ್ ಆಗಿಯೇ ಮಾಡ್ಬೇಕು. ಅದು ಸೇರಿಸ್ಬೇಕು ಅಂತ ಹೇಳ್ತಾ ಇರೋದು ನಾವು ಕೂಡ.
ಮರುತನಿಖೆ. ಹಾ, ಕರೆಕ್ಟ್, ಎಕ್ಸಾಕ್ಟ್ಲಿ. ಅಲ್ಲ,
ಹೊಸತ್ತು ಹೊಸತ್ತು ಈಗ ಹೈಕೋರ್ಟ್ ಪರ್ಮಿಷನ್ ಆ ಥರ ಮಾಡೋದಕ್ಕೆ ಅಪೀಲಲ್ಲಿ ಬರೋದಿಲ್ಲ.
ಹಾ,
ಒಂದ್ ವೇಳೆ ಕೊಟ್ರೆ ಅದು ಮಾಡ್ಬೇಕು ಅಂತ ಹೇಳ್ತಾ ಇರೋದು ನಾವು ಕೂಡ.
ಅಲ್ಲ, ನಾನು ಹೇಳೋದು ಎಲ್ಲರ ಉದ್ದೇಶ ಅದೇ ಆಗಿರುವಂಥದ್ದು, ಆರೋಪಿ ಯಾರು ಅಂತೇಳಿ ಬೇಕು ಅಂತೇಳಿ.
ಹ್ಮ್ ಹ್ಮ್ ಹೌದು.
If it is Santosh Rao ಆದ್ರೆ ಅವರನ್ನೇ ಒಳಗೆ ಹಾಕ್ಲಿ, ಮರು ತನಿಖೆ ಮಾಡ್ಲಿ, ಹೊರಗೆ ಹಾಕ್ಲಿ.
ಹಾ, ಹಾಕ್ಲಿ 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 ಹಾಕ್ಲಿ, ಅದಕ್ಕೆ ರೀಸನ್ ಕೊಡ್ಲಿ, ಕೋರ್ಟ್ ಆದ್ರೂ ಕೊಡ್ಲಿ. ಈಗ ಒಂದು ಕೋರ್ಟು ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಆಗಿದೆ ಅಂತ ಹೇಳಿ ಅಕ್ವಿಟಲ್ ಕಮಿಟಿಗೆ ಬಂದ ಮೇಲೆ ಇವನೇ ಆರೋಪಿ ಅಂತ ಹೇಳಿ ಹೈಯರ್ ಕೋರ್ಟ್ ಅದಕ್ಕೆ ರೀಸನ್ ಕೊಡ್ತದಲ್ವಾ?
ಹೌದು, ಹಾ, ಹೌದು,
ಈಗ ರೀಸನ್ ಜಡ್ಜ್ಮೆಂಟ್ ಅವರಿಗೆ ಮಾತ್ರ ಸಿಗೋದಲ್ಲ, ಎಲ್ರಿಗೂ ಸಿಗುತ್ತೆ ಅಲ್ವಾ?
ಕರೆಕ್ಟ್.
ನಾವು ಕೂಡ ಹೋಗ್ತೀವಲ್ವಾ?
ಒಪ್ಕೊಳ್ಬೇಕು ನಾವು ಕೂಡ.
ಹೌದು, ಜಡ್ಜ್ಮೆಂಟ್ ಹೌದು.
ಹೌದು, ಇವನು ಈ ರೀತಿ ಈ ರೀತಿ ಮಾಡಿದ್ದಾನೆ, ಇದೆಲ್ಲ ಸಾಕ್ಷಿ ಇದೆ ಅಂತೇಳಿ.
ಈಗ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಆ ಜಡ್ಜ್ಮೆಂಟ್ ಮೇಲೆ ನಮಗೆ ಅಸಮಾಧಾನ ಇರ್ಬೋದು, ಆದ್ರೆ ಒಪ್ಪಿಕೊಳ್ಳೇಬೇಕಾಗ್ತದೆ.
ಮತ್ತೆ ಅದು ಆಗದೆ ಇರೋದಕ್ಕೆ ಇಷ್ಟೊಂದು ಹೋರಾಟ ಅಲ್ವಾ?
ಹೌದು ಹೌದು.
ಹ್ಮ್.
ಹ್ಮ್
ಅಲ್ಲ, ನನ್ಗೆ ಈಗ ಅರ್ಥ ಆಗ್ಲಿಲ್ಲ ಸರ್ ಅಂತ ಹೇಳಿದ್ರೆ, ನೋಡಿ, ನಾವು ಹೇಳುವಂಥದ್ದು ಇಲ್ಲಿ ರೀಓಪನ್ ಆಗಬೇಕು ಕೇಸ್ ಅಂತೇಳಿ.
ಹ್ಮ್
ರೀಓಪನ್ ಆದ್ರೆ ಇಲ್ಲಿ ನಿಜವಾದ ಆರೋಪಿ ಯಾರು ಅವರು ಸಿಗ್ತಾರೆ ಅಂತೇಳಿ. ಹಾಗಾದ್ರೆ ಈ ಬೇರೆಯವರಿಗೆ ಪ್ರಾಬ್ಲಮ್ ಏನು ಈಗ? ರೀಓಪನ್ ಆದ್ರೆ ಎರಡೂ ಪಾರ್ಟಿಗೂ ಒಂದೇ, ಸಂತೋಷ್ ರಾವ್ನ ಪರವಾಗಿ ನಿಂತವರು.
ಈ ಮಾತನ್ನು ನಾವು ಅವತ್ತಿಂದ ಕೇಳ್ತಾ ಇದ್ದೇವೆ. ಫರ್ದರ್ ಇನ್ವೆಸ್ಟಿಗೇಷನ್ ನೀವು ಯಾಕೆ ಹೋಗಿದ್ರಿ, ಇನ್ವೆಸ್ಟಿಗೇಷನ್ ಸ್ಟೇ ಮಾಡ್ಕೊಂಡು ಕ್ವಾಶ್ ಮಾಡ್ಕೊಂಡು ಬಂದಿದ್ದು ಯಾಕೆ, ನಿಮಗೇನು ಪ್ರಾಬ್ಲಮ್ ಅಂತ ನಾವು ಅವತ್ತು ಅವರಿಗೆ ಡೈರೆಕ್ಟ್ ಆಗಿ ಯಾರು ಹೋಗಿದ್ದಾರೆ ಅವರಿಗೆ ಕೇಳಿದ್ದು ಅದನ್ನೇ.
ಹಾ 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 ಹಾ
ಈವನ್ ನಾನು ಕೋರ್ಟ್ ಅಲ್ಲಿ ಕೂಡ ಅದನ್ನು ಕ್ವಶನ್ ಮಾಡಿದ್ದೇನೆ ಅವರಿಗೆ.
ಓಕೆ.
ಅದಕ್ಕೆ ಅವರು ಆನ್ಸರ್ ಮಾಡಿದ್ದು ಇಷ್ಟೇ, ನಮ್ ನಮಗೆ ಸಂಬಂಧ ಇರ್ಲಿಲ್ಲ, ಮತ್ತೆ ನಾವು ಯಾಕೆ ಅದನ್ನು ಒಪ್ಕೊಳ್ಬೇಕು ಅಂತ.
ಅಲ್ಲ, ನಿಮ್ಗೆ ಸಂಬಂಧ ಇಲ್ಲ ಇರ್ಲಿಲ್ಲ ಅಂತ ಹೇಳಿದ್ರೆ ಪೊಲೀಸರು ಸಂಬಂಧ.
ನಾನು ಅದನ್ನ ಕೋರ್ಟ್ ಅಲ್ಲಿ ಅವರಿಗೆ ಕ್ವಶನ್ ಬಾಕ್ಸ್ ಅಲ್ಲಿ ಇದ್ದಾಗ ಕ್ವಶನ್ ಮಾಡಿದ್ದೆ ಅದನ್ನು.
ಹಾ
ಬಾಕ್ಸ್ ಅಲ್ಲಿ ಕೊಟ್ಟಿದ್ದೆವು. ಈಗ ನಿಮಗೆ ಸಂಬಂಧನೇ ಇರ್ಲಿಲ್ಲ, ಅದು
ಹಾ
ಅದು ಹೋಗಿದ್ದು ಯಾಕೆ ಅಂತ
ಹಾ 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 ಹಾ
ಅಲ್ವಾ?
ಅಲ್ಲ, ಅವರಿಗೆ ಸಂಬಂಧ ಇಲ್ಲ ಇಲ್ಲ ಅಂತೇಳಿ ಪೊಲೀಸರು ಹೇಳ್ಬೇಕಲ್ಲ, ಇವರೇ ಹೇಗೆ ಪ್ರೂವ್ ಮಾಡ್ತಾರೆ ಅದನ್ನು?
ಆಮೇಲೆ ಇಲ್ಲ ಸರ್, ಈಗ ಫರ್ದರ್ ಇನ್ವೆಸ್ಟಿಗೇಷನ್ ಅಂತ ಒಂದು ಸರಿ ಕೋರ್ಟ್ ಇಂದ ಆರ್ಡರ್ ಆಯ್ತು.
ಹ್ಮ್.
ಆ ಫರ್ದರ್ ಇನ್ವೆಸ್ಟಿಗೇಷನ್ ಯಾರ ಮೇಲೆ ಬೇಕಾದ್ರೂ ಬರ್ಬೋದು, ನನ್ನ ಮೇಲೆ ಬರ್ಬೋದು, ನಿಮ್ಮ ಮೇಲೆ ಬರ್ಬೋದು, ಇನ್ನೊಬ್ಬರ ಮೇಲೆ ಬರ್ಬೋದು.
ಓಕೆ ಓಕೆ.
ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ಸಿ ಬಿ ಐನವರಿಗೆ ಕೋರ್ಟ್ ಮಾಡಿದ್ದು ಅದನ್ನು ಇವರು ಮೂರು ಇವರೇ ಮೂರು ಜನ ಹೋಗಿ ಸ್ಟೇ ಮಾಡ್ಕೊಂಡು ಬಂದ್ರು.
ಹ್ಮ್ ಹ್ಮ್ ಅದು ಆ ಹೋ, ಅಂದ್ರೆ ಇವರು ಮೂರು ಜನ ಯಾರ ಮೇಲೂ ಹೋಗುತ್ತೆ, ಇವರೇ ಮೂರು ಜನ ಅಂತೇಳಿ ಯಾಕೆ ಇವರಿಗೆ ಭಯ ಹಾಗಾದ್ರೆ?
ಹಾ, ಅದು ಅದು ಅವರು ಆನ್ಸರ್ ಮಾಡ್ಬೇಕು ಅದಕ್ಕೆ.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದಕ್ಕೆ ಅವರು ಆನ್ಸರ್ ಮಾಡ್ಬೇಕು, ಅದು ನಾನು ಆನ್ಸರ್ ಮಾಡೋಂತಲ್ಲ.
ಹಾ, ಇವ್ <laughs>
ಈ ಕೋರ್ಟ್ ಆರ್ಡರ್ ಮಾಡಿದ್ದು ಯಾರಾದ್ರೂ ಬೇರೆ ಇದ್ರೆ ಇವ ಒಬ್ಬನೇ ಅಲ್ಲ.
ಹಾ
ಈಗ ಡಾಕ್ಟರ್ ಯಾಕೆಂದ್ರೆ ಡಾಕ್ಟರ್ ಎವಿಡೆನ್ಸ್ ಕೊಟ್ರು ಈ ಕೇಸಲ್ಲಿ ಒಬ್ರಿಗಿಂತ ಜಾಸ್ತಿ ಇನ್ವಾಲ್ವ್ಮೆಂಟ್ ಇದೆ ಈ ರೇಪ್ ಅಂಡ್ ಮರ್ಡರ್ ಕೇಸಲ್ಲಿ ಅಂತ.
ಕರೆಕ್ಟ್.
ಡಾಕ್ಟರ್ ಎವಿಡೆನ್ಸ್ ಆದ್ಮೇಲೆ ಕೋರ್ಟ್ ಡಿಸೈಡ್ ಮಾಡಿದ್ದು, ಕೋರ್ಟ್ ಅಪ್ಲಿಕೇಶನ್ ಮೇಲೆ ಆರ್ಡರ್ ಮಾಡಿದ್ದು, ಈ ಬೇರೆ ಯಾರಾದ್ರೂ ಇದ್ರೆ ಅದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಸಿಬಿಐಗೆ ಹೇಳಿದ್ದು.
ಹ್ಮ್ ಹ್ಮ್
ಒಂದು ಎರಡು ತಿಂಗಳು ವಿದಿನ್ ಸಿಕ್ಸ್ಟಿ ಡೇಸ್ ಒಳಗಡೆ ರಿಪೋರ್ಟ್ ಹಾಕಿ ಅಂತ.
ಆ ಇವರು ಮೂವರೇ ಅಲ್ಲ ಅಂತೇಳಿ ಹೇಳಿಲ್ಲ. ಹೌದು,
ಯಾಕೆ ಅಂತ ಕುಂಬಳಕಾಯಿ ಕಲ್ಲ ಹೆಗಲು ಮುಟ್ಕೊಂಡು ನೋಡ್ದ ಅಂತ ಯಾಕೆ ಹೋದ್ರು ಇವ್ರು ಅಂತ ಅದಕ್ಕೆ ಅವರ answer ಮಾಡಿ.
correct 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 further investigation ಮಾಡಿ ಬೇರೆಯವರು ಯಾರಾದರೂ ಇದ್ರೆ ಅನ್ನುವಂಥ ವಿಚಾರದಲ್ಲಿ. ಆದ್ರೆ ಇವರು ಮೂರು ಮೂರು ಜನ ನಾವೇ ಅಂತೇಳಿ ಯಾಕೆ ತಿಳ್ಕೊಂಡ್ರು ಅಂತೇಳಿ ಗೊತ್ತಾಗಿಲ್ಲ.
ಹಾ, ನಾವ್ ಯಾಕೆ ತಿಳ್ಕೊಂಡು ಅಂತ ಗೊತ್ತಾಗ್ಲಿಲ್ಲ.
ಹಾ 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 ಆದ್ರೆ
ಆಮೇಲೆ ನೆಕ್ಸ್ಟ್ ಇದು ಬಂತು, ಯಾವುದು ಸಿ ಬಿ ಐನವರು ತ್ರೀ ನೈನ್ಟೀನ್ ಹಾಕಿ ಅಪ್ಲಿಕೇಶನ್ ಮೇಲೆ ಇವ್ರ ಮೇಲೆ ಮೂರು ಮೂರು ಜನರ ಮೇಲೆ ಇವರ ಇನ್ವಾಲ್ವ್ಮೆಂಟ್ ಇದೆ ಅಂತ ಸಿ ಬಿ ಐನವ್ರು ಹಾಕಿರೋದು,
ಹಾ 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 ಹಾ
ಸಂತೋಷ ಹಾಕಿರೋದಲ್ಲ.
ಅದೇ ನೀವು ಲಾಸ್ಟ್ ಟೈಮ್ ಹೇಳಿದ್ದು ತ್ರೀ ನೈನ್ಟೀನ್ ಅಪ್ಲಿಕೇಶನ್ ಮೇಲೆ ನೀವು ಯಾಕೆ
ಹಾ, ಅದು ಅದು ಒಂದು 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 ಸೆಕೆಂಡ್ ಸೆಕೆಂಡ್ ಟೈಮ್ ಅದು.
ಆ, ಅದರ ಮೇಲೆ ನೀವು ಯಾಕೆ ಅಪೀಲ್ ಹೋಗಿಲ್ಲ ಅಂತೇಳಿ.
ಫಸ್ಟ್ ಟೈಮ್ ಹಾ ಅದು ಸೆಕೆಂಡ್. ಫಸ್ಟ್ ಟೈಮ್ ಅದು ಇದು ಫರ್ದರ್ ಇನ್ವೆಸ್ಟಿಗೇಷನ್,
ಸ್ಕ್ವಾಶ್.
ಹಾ ಅದು ಸ್ಕ್ವಾಶ್ ಆಯ್ತು.
ಓಕೆ.
ಇದು ತ್ರೀ ನೈನ್ಟೀನ್ ಮೇಲೆ ಹಾಕಿರೋದು, ಅದ್ರ ಮೇಲೆ ಇವ್ರು ಹಾಕಿರೋ ಅಪ್ಲಿಕೇಶನ್ ಡಿಸ್ಮಿಸ್ ಆಯ್ತು.
ಹಾ
ಯಾರು ಸಿ ಬಿ ಐನವರು ಹಾಕಿರೋ ಅಪ್ಲಿಕೇಶನ್ ಅವರ ಮೂರು ಜನ ಮೇಲೆ ಹೆಸರು ಹಾಕಿ ಹಾಕಿರೋದು.
ಓಕೆ, ಕರೆಕ್ಟ್ ಕರೆಕ್ಟ್. ಅದರ ಅಪೀಲ್ ಯಾಕೆ ಹೋಗಲಿ?
ಡಿಸ್ಮಿಸ್ ಆದ್ಮೇಲೆ ಸಿ ಬಿ ಐನವರು ಅದು ಯಾಕೆ ಹೋಗ್ಲಿಲ್ಲ ನೀವು?
ಸಂತೋಷ್ ರಾವ್ನ ಒಟ್ಟಿಗೂ.
ಒಂದು ಒಂದು ವೇಳೆ ಇವರು ಅಲ್ಲ ಅಂತ ನೀವು ಡಿಸ್ಮಿಸ್ ಆದ್ಮೇಲೆ ನೀವು ಡಿಸೈಡ್ ಮಾಡೋದಿದ್ರೆ ನೀವು ಅವರ ಮೇಲೆ ಅಪ್ಲಿಕೇಶನ್ ಹಾಕಿದ್ದು ಯಾಕೆ?
ಕರೆಕ್ಟ್.
ಡಿಸ್ಮಿಸ್ ಆದ್ಮೇಲೆ ಇವರು ಅದು ಅವನು ಅಲ್ಲ ಅಂತ ಹೇಳಿ ಡಿಸ್ಮಿಸ್ ಡಿಸೈಡ್ ಮಾಡೋದಾದ್ರೆ ನೀವು ಅಪ್ಲಿಕೇಶನ್ ಯಾಕೆ ಹಾಕಿದ್ದು?
ಹ್ಮ್ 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 Correct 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 correct.
ನೀವೇನು ಪ್ರೈವೇಟ್ ಏಜೆನ್ಸಿ ಅಲ್ಲ, ನಿಮ್ದು ಗೌರ್ಮೆಂಟು, ಹಾಕ್ಬೇಕು ನೀವು.
ಹ್ಮ್ ಹೌದು
ಅದನ್ನು ಫರ್ದರ್ ಮೂವ್ ಮಾಡ್ಬೇಕಿತ್ತು ನೀವು
ಹೌದು ಹೌದು. ಯಾರ ಕೈವಾಡ ಇದೆ ಅಂತೇಳಿ ನಾವು ತಿಳ್ಕೊಳ್ಬೇಕು ಹಾಗಾದ್ರೆ.
ಅಲ್ವಾ? ಗೋಡೆ ಯಾರ ಇದೆ ನಮಗಂತೂ ಗೊತ್ತಿಲ್ಲ ಅಂತೂ ಆದ್ರೂ
ಅಲ್ಲ, ನಾವು ಯಾವ ಯಾರ ಕೈವಾಡ ಇದೆ ಅಂತ ತಿಳ್ಕೊಳ್ಬೇಕು ಅಂತೇಳಿ.
ಅದು ಅವ್ರು ಆನ್ಸರ್ ಮಾಡ್ಬೇಕು ಅವರು ಅದಕ್ಕೆ. ಸಿ ಬಿ ಐನವರು ಆನ್ಸರ್ ಮಾಡ್ಬೇಕು, ನಾನಲ್ಲ.
<laughs> ಯಾಕೆ ಹೋಗಿಲ್ಲ? ಯಾರಾದ್ರೂ ಕೈವಾಡ ಇದೆಯಾ, ಪ್ರೆಷರ್ ಇದೆಯಾ ಅಂತೇಳಿ ನಾವು ಕ್ವಶನ್ ಮಾಡೋದು.
ಹೌದು ಹೌದು ಹೌದು
ಅವರ ಮೇಲೆ ಅಪೀಲ್ ಹೋದ್ರೆ ನಾವು ಕ್ವಶನ್ ಮಾಡ್ತಾನೆ ಇರ್ಲಿಲ್ಲ ಅಂತೇಳಿ.
ಹೌದು.
ಹ್ಮ್ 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 ಹ್ಮ್
ಈಗ ಮೇನ್ ಸ್ಟ್ರೀಮ್ ಮೀಡಿಯಾದವರು ಇದನ್ನು ಕ್ವಶನ್ ಮಾಡ್ಬೇಕಿತ್ತು. ಈಗ ಅಪೀಲ್ ಹೋದ್ರು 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 ಅಂತ ಅವಾಗ ನೀವು ಅಪೀಲ್ ಹೋಗಿದ್ದಾರೆ, ನೋಟಿಸ್ ಆಯ್ತು ಅಂತ ಎಲ್ಲ ನ್ಯೂಸ್ ಮಾಡ್ತಿರಲ್ಲ, ಅದನ್ನೇ ಅದು ಕ್ವಶನ್ ಮಾಡಿ ಅವರಿಗೆ
ಹಾ ಕರೆಕ್ಟ್. ಕೂಲಂಕುಷವಾಗಿ ಅಧ್ಯಯನ ಮಾಡಿ ಕ್ವಶನ್ ಮಾಡಬೇಕಿತ್ತು.
ಮಾಡಿ ಮಾಡಿ
ಹ್ಮ್ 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 ಹೌದು,
ಅಲ್ವಾ? ಈಗ ಬಡವನಿಗೆ ಒಂದು, ಇನ್ನೊಬ್ಬನಿಗೆ ಒಂದು, ನನಗೊಂದೇ ಎಲ್ಲ ಕಾನೂನು, ನಿಮಗೂ ಒಂದೇ ಕಾನೂನು, ಎಲ್ಲರಿಗೂ ಒಂದೇ ಕಾನೂನು ಅಲ್ವಾ?
ಕರೆಕ್ಟ್. ಅಲ್ಲ, ಯಾವುದು ಬೇಡ ಸರ್, ಒಂದೇ ಹೇಳೋದು, ಸಂತೋಷ್ ರಾವೇ ಆರೋಪಿ ಅಂತ ಹೇಳಿ ಹೇಳ್ತಾರೆ. ಆಯ್ತು, ಯಾಕೆ ಸುಮ್ಮನೆ ಎವಿಡೆನ್ಸ್ ಇಲ್ಲದೆ ಬಿಟ್ಟಿದ್ರಿ, ಗಲ್ಲಿಗೇರಿಸಿ.
ಅಷ್ಟೇ. ನಾನು ಅದನ್ನೇ ನೀವು ನಿಮ್ಮೊಟ್ಟಿಗೆ ಡಿಸ್ಕಸ್ ಮಾಡೋ ಅದನ್ನೇ ಹೇಳಿದ್ದು. ನೀವು ಸಂತೋಷ ರಾವ್ ಅಂತ ಹೇಳಿ ನಮಗೇನಾಗ್ಬೇಕು ಸ್ವಾಮಿ ಅದರಲ್ಲಿ?
ಹೌದು, ಅಷ್ಟು ಕ್ರೂರವಾಗಿ
ನಾನು ಆಸ್ ಎ ಲಾಯರ್ ಆಗಿ ನಾನು ಮಾಡೋದನ್ನು ಮಾಡ್ತೇನೆ.
ಕ್ರೂರವಾಗಿ ಅತ್ಯಾಚಾರ ಮಾಡಿದ್ದಾನೆ, ಬರ್ಬರವಾಗಿ ಕೊಂದಿದ್ದಾನೆ ಅಂದಮೇಲೆ ಖಂಡಿತವಾಗ್ಲೂ ಅವನು ಮನುಷ್ಯನಲ್ಲ.
ಅಲ್ಲ, ಖಂಡಿತ ಅವನು ಈ ನೆಲದಲ್ಲಿ ಬದುಕಲಿಕ್ಕೆ ಲಾಯಕ್ಕೆ ಇಲ್ಲ ಆತರ ಮಾಡಿದ್ರೆ.
ಹ್ಮ್ ಬರ್ಲೇಬಾರ್ದು, ನೆಲದಲ್ಲಿ ಇರ್ಲೇಬಾರದು. ಹೌದು, ಅದ್ ಅದನ್ನಾದ್ರೂ ಮಾಡಿ ಸ್ವಾಮಿ, ಯಾಕಾಗುದಿಲ್ಲ
ಹೌದು ಹೌದು. ಹ್ಮ್, ಅದನ್ನಾದ್ರೂ ಮಾಡಿ.
ಮತ್ತೆ?
ಅದೇ ಏನ್ ಕತೆ ಇವ್ರದ್ದು. ಒಂದು ಅವರೊಬ್ರು ಲಾಸ್ಟ್ ಟೈಮ್ ಅವನಿಗೆ ಅಲ್ಲಿ ದುಬೈ ಏನೋ ಬಾಂಬೆಯಲ್ಲಿ ಕೇಸ್ ಆಗಿದೆ, ಅದಾಗಿದೆ. ಒಂದೇ ಒಂದು ಅವನದು ಎಗೇನ್ಸ್ಟ್ ಕ್ರಿಮಿನಲ್ ರೆಕಾರ್ಡ್ ಇದ್ರೆ ಇವ್ರು ಹೇಳಿ. ಇವನು ಇವರು ಫಿಕ್ಸ್ ಮಾಡಿರೋ ಕೇಸ್ ಬಿಟ್ಟು ಬೇರೆ ಒಂದೇ ಒಂದು ಒಳಗಡೆ ಹೋಗೋ ಮೊದಲು ಒಳಗಡೆ ಬಂದ ನಂತರ ಒಂದೇ ಒಂದು ಕೇಸ್ ಇದ್ರೆ ಹೇಳಿ, ಒಂದು ಹುಡುಗಿಯರ ಬಗ್ಗೆ ಅವನು ಕೆಟ್ಟದಾಗಿ ಮಾತಾಡಿದ್ದಾಗ್ಲಿ, ಹುಡುಗಿಯರ ಬಗ್ಗೆ ಒಂದು ಕೆಟ್ಟದಾಗಿ ಬಿಹೇವ್ ಮಾಡಿದ್ದಾಗ್ಲಿ, ಯಾವ್ದಾದ್ರು ಒಂದು ಇದ್ರೆ ಹೇಳಿ ಅವರು.
ಹಾ ಹಾ ಹ್ಮ್ ಹ್ಮ್ ಸಿ ಸರ್, ನಾನು ಒಂದೇ ಹೇಳ್ತೇನೆ, ಇವಾಗ ಜನರಿಗೆ ಎಲ್ರಿಗೂ ಅರ್ಥ ಆಗಿದೆ ಏನು ಅಂತ ಹೇಳಿದ್ರೆ, ಇವರುಗಳು ಮುಂಚಿನಿಂದಲೂ ಬಂದ್ ಮಾಡ್ತಾ ಬಂದಿರುವಂಥದ್ದು ಇದೆ. ಈಗ ಅದು ಜನರಿಗೆ ಎಲ್ರಿಗೂ ಗೊತ್ತಾಗಿದೆ ಸರ್, ಅದರ ಬಗ್ಗೆ ಜಾಸ್ತಿ ನಾವು ಕ್ಲಾರಿಫಿಕೇಶನ್ ಕೊಡುವ ಅವಶ್ಯಕತೆ ಇಲ್ಲ ಅಂತೇಳಿ ಆಗುತ್ತೆ ನನಗೆ.
ನಾನು ಸಂತೋಷ್ ರಾವ್ ಅನ್ನೋ ಈ ವಿಷಯ ಬಂದಾಗ ಮಾತ್ರ ಕ್ಲಾರಿಫಿಕೇಶನ್ ಕೊಡುದು. ನಾನು ಯಾಕಂದ್ರೆ ಮಮತಾ ಕೇಸ್ ಬಗ್ಗೆ ನಾನು ಅಷ್ಟೊಂದು ಅಧ್ಯಯನ ಮಾಡಿ ನಾನು ಹೇಳ್ತಾ ಇಲ್ಲ, ನನಗೆ ಗೊತ್ತಿಲ್ಲ ಅದರ ಬಗ್ಗೆ ಜಾಸ್ತಿ.
ಹಾ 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 ಕರೆಕ್ಟ್ ಕರೆಕ್ಟ್.
ನಾವು ಈಗ ಈಗ ವಿಡಿಯೋ ನೋಡಿ ನೋಡಿ ತಿಳ್ಕೊಳ್ಳೋದು ಅಷ್ಟೇ.
ಹೌದು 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 ಹೌದು. ಓಕೆ, ಒಂದಷ್ಟು ಒಳ್ಳೆ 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 ಬೆಳವಣಿಗೆ ಆಗಿದೆ.
ಹಾಗೆ ಸರಿ ಸರ್,
ಆದ್ರೆ ಖಂಡಿತ ನಮಗೂ ಕೂಡ ಒಳ್ಳೇದೇ.
ಇದು ಒಳ್ಳೆ ಬೆಳವಣಿಗೆ, ಇದು ಅವರಿಗೆ ಒಳ್ಳೆ ಬೆಳವಣಿಗೆ ಅಲ್ಲ, ನಮಗೆ ಹೋರಾಟಗಾರರಿಗೆ ಒಳ್ಳೆ ಬೆಳವಣಿಗೆ ಇದೆ ನೋಟಿಸ್ ಆಗಿರುವಂತದ್ದು.
ಹೌದು ಹೌದು
ಈ ನೋಟಿಸ್ ನವೆಂಬರ್ ಅಲ್ಲೇ ಆಗ್ಬೇಕಿತ್ತು.
ಹೌದು.
ಅವಾಗ ನಾವು ಈ ವಕಾಲತ್ತು ಹಾಕಿ ಈಗ ಜನವರಿಯಲ್ಲಿ ಸೆಕೆಂಡ್ ಟೈಮ್ ಮೂವ್ ಮಾಡ್ಬೋದು.
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಇದು ಒಳ್ಳೆ ಬೆಳವಣಿಗೆ ನಮಗೆ, ಅವರಿಗೆಲ್ಲ.
ಕರೆಕ್ಟ್. ಏನೇ ಆದರೂ ಒಳ್ಳೇದಾಗುತ್ತೆ, ಆದಷ್ಟು ಬೇಗ ಒಳ್ಳೇದಾಗಲಿ ಸರ್.
ಹೌದು ಹೌದು, ಅಷ್ಟೇ ಅಷ್ಟೇ.
Okay okay sir, thank you so much, thank you, bye bye bye.
Thank thank you thank you.
ಇದು ಬೆಂಚ್ ಮೇಲೆ ಬಂದಿರುವಂಥದ್ದು ಒಂದು ಒಳ್ಳೆಯ ವಿಚಾರ, ಸೌಜನ್ಯನ ಹೋರಾಟಗಾರರಿಗೂ ಕೂಡ ಒಂದು ಒಳ್ಳೆಯ ಸಂಗತಿ, ಗುಡ್ ನ್ಯೂಸ್ ಅಂತ ಹೇಳಿ ಸಂತೋಷ್ ರಾವ್ ಪರ ವಕೀಲರು ಮೋಹಿತ್ ರವರು ಹೇಳಿದರು. ಅಂತ ಹೇಳಿದ್ರೆ ಸಿ ಬಿ ಐರವರು ಒಂದು ವೇಳೆ ನಿಜವಾಗ್ಲೂ ಭೇದ ಭಾವ ಮಾಡದೇ ಇದ್ರೆ, ಒಬ್ಬನಿಗೊಂದು ಕಾನೂನು ಅಥವಾ ಇನ್ನೊಬ್ಬನಿಗೊಂದು ಕಾನೂನು ಅಂತ ನೋಡದೇ ಇದ್ರೆ, ಇವರು ಮೂರು ಜನ ಯಾರು ಆರೋಪಿಗಳು ಇದ್ರು ಅವರ ಮೇಲೂ ಕೂಡ ಅಪೀಲ್ ಹೋಗ್ತಾ ಇದ್ರು ಅನ್ನುವಂತಹ ವಿಚಾರ. ಯಾಕೆಂತ ಹೇಳಿದ್ರೆ ಮೂರು ಜನಗಳ ಮೇಲೆ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ಬೋದು ಅಂತ ಹೇಳಿದ್ರೆ ಮೂರು ಜನಗಳ ಮೇಲೆ ಅಂತ ಹೇಳಿ ಅಲ್ಲ, ಬೇರೆ ಯಾರಾದರೂ ಇದ್ದಾರಾ ಅವರ ಮೇಲೆ ಇನ್ವೆಸ್ಟಿಗೇಷನ್ ಮಾಡ್ಬೋದು ಅನ್ನುವ ಅನ್ನುವಂಥ ವಿಚಾರ ಕೋರ್ಟ್ ಕೊಟ್ಟಾಗ ಈ ಮೂರು ಜನ ಹೋಗಿ ಅದನ್ನು ಸ್ಕ್ವಾಶ್ ಮಾಡಿದ್ದಾರೆ, ಬೇಡ ಮಾಡುವಂಥದ್ದು ಅಂತೇಳಿ. ಅಂತ ಹೇಳಿದ್ರೆ ಇವರು ಮೂರು ಜನಗಳ ಮೇಲೆ ನೀವು ಇನ್ವೆಸ್ಟಿಗೇಷನ್ ಮಾಡಿ ಅಂತೇಳಿ ಹೇಳಿರುವಂಥದ್ದು ಅಲ್ಲ, ಅಲ್ಲಿ ಯಾರೆಲ್ಲ ತಪ್ಪು ಮಾಡಿದ್ದಾರೆ, ಬೇರೆ ಯಾರಾದರೂ ಇದ್ದಾರಾ, ಡಾಕ್ಟರ್ ಮೇಲೋ ಮತ್ತೊಬ್ರು ಯಾರಾದರೂ ಇದ್ದಾರಾ, so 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 X Y Z ಯಾರಾದರೂ ಇದ್ರೆ ಅವರ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ ಅನ್ನುವಂತಹ ವಿಚಾರ. ಇವಾಗ ಇವರು ಹೇಳ್ತಾ ಇದ್ರೆ ವಿಠಲ್ ಗೌಡ್ರು ಮತ್ತೆ ಯಾರು ಮಹೇಶ್ ಶೆಟ್ಟಿ ತಿಮರೋಡಿ ಕೂಡ ಇದ್ರು ಆ ಟೈಮಲ್ಲಿ ಅಂತ ಹೇಳಿ, ಸೊ ಅವರ ಮೇಲಾದರೂ ಇನ್ವೆಸ್ಟಿಗೇಷನ್ ಮಾಡಿ ಅನ್ನುವಂತಹ ವಿಚಾರ ಫರ್ದರ್ ಇನ್ವೆಸ್ಟಿಗೇಷನ್ಗೆ ಕೋರ್ಟ್ ಕೊಟ್ಟಿತ್ತು. ಅದನ್ನು ಈ ಮೂರು ಜನ ಸ್ಕ್ವಾಶ್ ಮಾಡ್ಕೊಂಡು ಬಂದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮೇಲೆ ಇನ್ವೆಸ್ಟಿಗೇಷನ್ ಮಾಡುವಂಥದ್ದು ಬೇಡ ಅಂತೇಳಿ ಕೋರ್ಟ್ ಹೇಳಿರುವಂಥದ್ದು ಇವರ ಮೇಲೆ ಅಲ್ಲ, ಅಲ್ಲಿ ಬೇರೆಯವರ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ ಅನ್ನುವಂಥ ವಿಚಾರ. ಆದ್ರೆ ಈ ಮೂರು ಜನರಿಗೆ ಯಾಕೆ ಭಯ ಆಯಿತು? ನಾವು ಹೇಳುವಂಥದ್ದು ಇಷ್ಟೇ, ಇದು ಬೇರೆ ಏನು ಹೇಳೋದಿಲ್ಲ. ನಮಗೆ ಒಂದೇ ಒಂದು ನಮ್ಮದು ಬೇಡಿಕೆ ಏನು ಅಂತ ಹೇಳಿದ್ರೆ, ಪಾಪ ಆ ಹೆಣ್ಣು ಮಗುವಿದ್ದು ಸೌಜನ್ಯನದ್ದು ಬರ್ಬರವಾಗಿ ಕ್ರೂರವಾಗಿ ಅತ್ಯಾಚಾರ ಮಾಡಿದ್ದಾರೆ, ಕೊಂದಿದ್ದಾರೆ, ಮರ್ಮಾಂಗಕ್ಕೆ ಮಣ್ಣನ್ನು ಹಾಕಿದ್ದಾರೆ, ಚಿತ್ರ ಹಿಂಸೆಯನ್ನು ಕೂಡ ಆ ಹುಡುಗಿ ಅನುಭವಿಸಿದ್ದಾಳೆ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು, ಯಾರೇ ಆಗಲಿ, ಸಂತೋಷ್ ರಾವ್ ಆಗಲಿ ಮತ್ತೊಬ್ಬನೇ ಆಗಲಿ, ಬದುಕಬಾರ್ದು, ಈ ನೆಲದಲ್ಲಿ ಬದುಕಬಾರ್ದು, ಸಾಯ್ಬೇಕು, ಅವುಗಳು ಗಲ್ಲು ಶಿಕ್ಷೆ ಆಗಬೇಕು. ಅದನ್ನು ಮಾಡಿ, ಯಾರನ್ನಾದ್ರೂ ಈ ಥರ ಮಾಡಿ. ಆ ನಿಜವಾದ ಆರೋಪಿಗಳು ಯಾರು ಇದ್ದಾರೆ, if it is Santosh Rao, ಅವನನ್ನೇ ಗಲ್ಲಿಗೇರಿಸಿ ಸ್ವಾಮಿ. ಯಾಕೆ ಎವಿಡೆನ್ಸ್ ಕೊಡದೆ ಸಾಕ್ಷಿಗಳನ್ನು ನಾಶ ಮಾಡಿ ಸಂತೋಷ್ ರಾವ್ ಅನ್ನಂತೆ ಪ್ರೂವ್ ಮಾಡೋಕ್ಕಾಗಿಲ್ಲ? ಹಾಗಾದ್ರೆ ಏನ್ ಮಾಡಿದ್ರು ಈ ಪೊಲೀಸರು, ಬೆಳ್ತಂಗಡಿ ಪೊಲೀಸರು ಅಂತ ಹೇಳಿ ಕೇಳುವಂಥದ್ದು. ಸೊ ಹಾಗಾಗಿ ಇಷ್ಟೇ ನಮ್ಮ ಬೇಡಿಕೆ ಇರುವಂಥದ್ದು. ಯಾರು ನಿಜವಾದ ಆರೋಪಿ ಇದ್ದಾನೆ ಅವನು ಈ ಭೂಮಿ ಮೇಲೆ ಬದುಕಿ ಉಳಿಯಲೇಬಾರದು, ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು. ಅಲ್ಲಿಯ ತನಕ ಹೋರಾಟ ಖಂಡಿತವಾಗ್ಲೂ ನಿಲ್ಲೋದಿಲ್ಲ ಅನ್ನುವಂಥದ್ದು. ಸೊ ನಾವು ಕೇಳೋದು ಏನು ಅಂತ ಹೇಳಿದ್ರೆ, ನಿಜವಾದ ಆರೋಪಿಯನ್ನು ಪತ್ತೆ ಮಾಡಿ ಅಂತೇಳಿ ಹೋರಾಟ ಮಾಡ್ತಿದ್ದೇವೆ. ಯಾಕೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಸಂತೋಷ್ ರಾವ್ ಆರೋಪಿಯಾಗಿ ಇದ್ದ ಹೊರಗಡೆ ಬಂದ, absolutely there is no evidence ಅಂತ ಹೇಳಿ ಬರ್ದಿರೋ, ಸಾಕ್ಷಿಯೇ ಇಲ್ಲ ಸಂತೋಷ್ ರಾವ್ ಅನ್ ಆರೋಪಿ ಅನ್ನೋ ಅಪರಾಧಿ ಅನ್ನೋದು ಒನ್ ಅನ್ನೋದನ್ನ ಹೇಳೋದಕ್ಕೆ ಯಾವುದೂ ಕೂಡ ಎವಿಡೆನ್ಸ್ ಇಲ್ಲ ಅಂತ ಹೇಳಿ ಬರೆದಿದ್ದಾರೆ. ಹಾಗಿರ್ಬೇಕಾದ್ರೆ ಇಷ್ಟು ಕ್ರೂರವಾಗಿ ಹತ್ಯೆ ಆದಂತಹ ಹುಡುಗಿಯ ವಿಚಾರದಲ್ಲಿ ಈ ಎವಿಡೆನ್ಸ್ ಕೊಡೋಕೆ ಯಾಕೆ ಆಗಿಲ್ಲ? ಆ ತಪ್ಪು ಯಾರು ಮಾಡಿದ್ದಾರೆ ಅವರನ್ನ ಮೇಲೆ ಶಿಕ್ಷೆ ಆಗಬೇಕು. ಮತ್ತೆ ಯಾರು ನಿಜವಾದ ಅಪರಾಧಿಗರಿದ್ದಾರೆ ಅವರನ್ನು ಭೂಮಿ ಮೇಲೆ ಇರಬಾರ್ದು. ಇದೊಂದು ದೊಡ್ಡ ನಿದರ್ ನಿದರ್ಶನ ಆಗಬೇಕು ಈ ಸಮಾಜಕ್ಕೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಇದರಿಂದ ಬದಲಾವಣೆ ಆಗಬೇಕು. ನೋಡಿ, ಮೋಹಿತ್ರವರು ಕೂಡ ಹೇಳ್ತಾ ಇದ್ರು ಏನು ಅಂತ ಹೇಳಿದ್ರೆ, ಅಕ್ವಿಟಲ್ ಕಮಿಟಿ ಅನ್ನುವಂಥದ್ದು ನಮ್ಗಂತೂ ಗೊತ್ತೇ ಇರಲಿಲ್ಲ. ಕೆಲವರು ಪೊಲೀಸರಿಗೂ ಕೂಡ ಅಕ್ವಿಟಲ್ ಕಮಿಟಿ ಅಂದ್ರೆ ಏನು ಅಂತೇಳಿ ಗೊತ್ತಿರಲಿಲ್ಲ ಅನ್ನುವಂಥ ವಿಚಾರ ಸೌಜನ್ಯನ ಕೇಸಿಂದ ಅದು ಕೂಡ ಗೊತ್ತಾಯಿತು ಕೆಲವರಿಗೆ, ಅಕ್ವಿಟಲ್ ಕಮಿಟಿ ಅನ್ನುವಂಥದ್ದು ಏನು ಅಂತೇಳಿ. ಸೊ ಒಂದಷ್ಟು ಒಳ್ಳೆ ರೀತಿಯ ಬೆಳವಣಿಗೆ ಅಂತೂ ಖಂಡಿತ ಆಗಿದೆ ಸೌಜನ್ಯನ ವಿಚಾರದಲ್ಲಿ. ಸೊ ಇನ್ನಷ್ಟು ಒಳ್ಳೆ ರೀತಿಯ ಬೆಳವಣಿಗೆ ಹಂಡ್ರೆಡ್ ಪರ್ಸೆಂಟ್ ಹಾಗೇ ಆಗುತ್ತೆ. ವೆಯ್ಟ್ ಮಾಡ್ತಾ ಇರಿ, ಪೇಷನ್ಸಲ್ಲಿರಿ ಅಂತೇಳಿ ಹೇಳ್ತೀನಿ.